ವೀಕ್ಷಕರೇ ನಮಸ್ಕಾರ. ಇವತ್ತು ನಾನೊಂದು ಕಡೆ ಬಂದಿದ್ದೇನೆ, ಸುಳ್ಯದಲ್ಲೇ, ಬೇರೆ ಎಲ್ಲೂ ಅಲ್ಲ, ನಮ್ಮ ಸುಳ್ಯದ ಕೆ ವಿ ಜಿ ಕ್ಯಾಂಪಸ್ನಲ್ಲಿರುವಂತಹ ಬ್ಯಾಂಗ್ಳೂರ್ ಕೆಫೆ ಅನ್ನುವಂತಹ ಒಂದು ಹೋಟೆಲ್ಗೆ ಬಂದಿದ್ದೇನೆ. ತುಂಬ ಚೆನ್ನಾಗಿದೆ, ಎಲ್ಲರೂ ಹೇಳ್ತಾ ಇದ್ರು ತುಂಬ ಚೆನ್ನಾಗಿ food ಸಿಗತ್ತೆ ಅಂತ. ನೋಡೋಣ, ಒಂದ್ಸಲ ನಾನು ಟ್ರೈ ಮಾಡ್ತೀನಿ. ಚೆನ್ನಾಗಿದ್ರೆ ನಿಮಗೆ ಅದರ ರಿವ್ಯೂ ಕೊಡ್ತೀನಿ ನಾನು ಖಂಡಿತವಾಗಿಯೂ. ನಿಮ್ಮ ಹೆಸರು?
ಅಕ್ಷತಾ.
ಅಕ್ಷತಾ. ಅಕ್ಷತಾ ಎಲ್ಲಿ ಅವರು?
ಬಿಜಾಪುರ.
ನಿಮ್ಮ ಊರು ಬಿಜಾಪುರ.
ಹ್ಞೂ
ಅಲ್ಲಿ ಕೂಡ ಸ್ವಲ್ಪ ಬಿಸಿಲು ಜಾಸ್ತಿ ಇರುತ್ತೆ ಅಂತಲ್ಲ ಬಿಜಾಪುರದಲ್ಲಿ.
ಹ್ಞೂ
ಓಕೆ, ಆ ಕಡೆ ಎಲ್ಲ ರೊಟ್ಟಿ ಎಲ್ಲ ಜಾಸ್ತಿ ಇದು ಮಾಡೋದು.
ಹ್ಞೂ ಹ್ಞೂ
ನಿಮಗೆ ಇಲ್ಲಿ ಬಂದು ನೀವು ಈಗ ಇದೇನು ಇದು ಯಾವುದಿದು ಚಿತ್ರಾನ್ನ ಟೈಪ್, ಅವಲಕ್ಕಿ ಚಿತ್ರಾನ್ನ ಅದು ತಗೊಳ್ತಾ ಇದ್ದೀರಿ.
ಅವಲಕ್ಕಿ. ಹ್ಞೂ
ಅಲ್ಲಿಂದ ಸ್ವಲ್ಪ ಡಿಫರೆಂಟ್ ಆಗಿದ್ದೀರಾ ಅಂತ ನೀವು ಸೌತ್ ಕೇಂದ್ರಕ್ಕೆ ಸ್ವಲ್ಪ ಈಚೆ ಬಂದಿದ್ದೀರಿ ಅಂತ.
ಹ್ಞೂ ಅಂದರೆ ನಮ್ಮ ಸೈಡ್ ಅವಲಕ್ಕಿ ಫೇಮಸ್ ಅಲ್ಲ, ಅದು ಮಿಸ್ ಆಗುತ್ತಂತ ಇಲ್ಲಿ.
ಹಾಂ, ಆ ಕಡೆ ಇಲ್ಲಿ ಬಂದಿದ್ದೀರಿ, ವೆರಿ ಗುಡ್. ಓಕೆ, ಅಂದರೆ ನಿಮ್ಮ ತಾಯಿ ಎಲ್ಲ ನಿಮಗೆ ಜಾಸ್ತಿ ಯಾವ food ಮಾಡಿಕೊಡ್ತಾರೆ ಮನೆಯಲ್ಲಿ?
ನಾವು ಜಾಸ್ತಿ ಚಪಾತಿ, ರೊಟ್ಟಿ, ಅವಲಕ್ಕಿ, ಉಪ್ಪಿಟ್ಟು.
ಅಮ್ಮ ಮಾಡೋ food ಯಾವುದು?
ಮಮ್ಮಿ ಮಾಡೋದು ರೊಟ್ಟಿ ಆ ಥರನೇ ಮಾಡೋದು.
ಓಕೆ, ಅಮ್ಮಲ್ಲಿ ಆದರೂ ಈ ವಿಡಿಯೋ ನೋಡಿದರೆ ಏನು ಹೇಳ್ತೀರಿ ಅಮ್ಮನಿಗೆ? ಏನು ಹೇಳ್ತೀರಿ ಅಮ್ಮನಿಗೆ?
ಮಿಸ್ ಮಾಡ್ಕೊಳ್ಳ.
ಮಿಸ್ ಮಾಡ್ಕೋತಾ ಇದ್ದೀನಿ, ಸೊ ನಿಮ್ಮ ನೆನಪನ್ನು ಈ food ಮೂಲಕ ತಗೋತಾ ಇದ್ದೀನಿ ಅಂತಲೇ.
ಹ್ಞೂ
ಓಕೆ, ಎಂತ ಹೆಸರು ನಿಮ್ಮದು?
ಅಕ್ಷತಾ.
ಅಕ್ಷತಾ. ನೋಡಿ, ಅಕ್ಷತಾ ಅವರು ಒಂದು ಮಾತು ಹೇಳಿದರು, ಅಮ್ಮ ನನ್ನ ನೆನಪಾದರೆ ಮಿಸ್ ಮಾಡ್ಕೋತೀನಿ ಅಂತ ನಾನು ಹೇಳ್ತಾ ಇದ್ದೀನಿ ಇಲ್ಲಿಂದ ಅಂತ. ಈ ವಿಡಿಯೋ ಮೂಲಕ ಅಮ್ಮ ನೋಡ್ತಾ ಇದ್ದಾರೆ, ಮಗಳಿಗೆ ಒಂದು ಬ್ಲೆಸ್ ಮಾಡಿ ಅಲ್ಲಿಂದಲೇ. ಸೊ ಇಲ್ಲಿ ನಮ್ಮ ಜೊತೆ ಇದ್ದಾರೆ ಇನ್ನಿಬ್ಬರು youth students from K V G Ayurveda college. Madam, ಎಂತ ಹೆಸರು ನಿಮ್ಮದು?
ಬಿಂದು.
ಹಾಂ, ಬಿಂದು ಫ್ರಮ್ ಎಲ್ಲಿ?
ಬಿಂದು. ರಾಯಚೂರು.
ರಾಯಚೂರು, ಬಿಸಿಲ ನಗರಿ.
ಹೌದು.
ಓಕೆ, ಇಲ್ಲಿ ಬಂದು ನಿಮಗೆ ಎಷ್ಟು ಸಮಯದಿಂದ ಬರ್ತಾ ಇದ್ದೀರಾ ಈ ಒಂದು hotel?
ಇದು Second time actually.
Second time.
ಹಾಂ,
ಓ, ನಿಮ್ಮ ರಿವ್ಯೂ ಆಗ ಚೆನ್ನಾಗಿರ್ಬೇಕು. ಏನು ಹೇಳ್ತೀರಿ?
ಚೆನ್ನಾಗಿ ಚೆನ್ನಾಗಿದೆ, ಗುಡ್.
ಚೆನ್ನಾಗಿದೆ.
ಹ್ಞೂ, ನಾನು ಲಾಸ್ಟ್ ಟೈಮ್ ಅವಲಕ್ಕಿ ತಿಂದಿದ್ದೆ, ಈ ಟೈಮ್ ಅವಲಕ್ಕಿ ತಿಂದಿದ್ದು.
ಯಾವ food ನಿಮಗೆ ಇಷ್ಟ ಆಗುತ್ತೆ? ಅವಲಕ್ಕಿ ತಿಂದದ್ದು ಖುಷಿ ಆಯಿತು.
ಹ್ಞೂ,
ಬಟ್ ಬಟ್ ಏನು ನಿಮ್ಮ ಮನೆಯಲ್ಲಿ ನೀವು ಯಾವ ಥರದ ಫುಡ್ಗಳನ್ನು ಮಾಡ್ತೀರಿ?
ನಾರ್ಮಲ್.
ನಾರ್ಮಲ್. ಅದರಲ್ಲಿ ಅಮ್ಮ ಮಾಡುವಂಥ food ಯಾವುದು
ಜಾಸ್ತಿ ರೋಟಿ ಕಾಮನ್.
ಜಾಸ್ತಿ?
ರೋಟಿ ನಾರ್ಮಲ್, Normal food.
ನಾರ್ಮಲ್. ಒಳ್ಳೊಳ್ಳೆ food ತಿಂದ್ಕೊಂಡು ನಮ್ಮ ಸುಳ್ಯದಲ್ಲಿ ಆರಾಮಾಗಿರಿ. ನಿಮ್ಮ ಹೆಸರು?
ಅನನ್ಯ.
ಅನನ್ಯ. ಓಕೆ, ಇಲ್ಲಿ ಅನನ್ಯ ಅವರು ಇದ್ದಾರೆ. ಅನನ್ಯ, ಹೇಳಿ ನಿಮಗೆ ಯಾವ ಥರದ food ಇಷ್ಟ ಆಗುತ್ತೆ? ಯಾವ ಊರು ನಿಮ್ಮದು?
ಮಂಡ್ಯ.
ಹಾಂ, ಮಂಡ್ಯ.
ಮಂಡ್ಯ.
ಓಕೆ, ನಮ್ಮ ಅಂಬರೀಷ್ ಅವರ ಊರು, ಅಂಬರೀಷ್ ಅಣ್ಣಂದು. ಓಕೆ, ಮಂಡ್ಯದಲ್ಲಿ ನೀವು ಜಾಸ್ತಿ ರಾಗಿ ಮುದ್ದೆ ಅಲ್ಲ ಕಡೆ.
ಹ್ಞೂ, ಹೌದು.
ಇಲ್ಲಿ ಬಂದು ನೀವು ರಾಗಿ ರೊಟ್ಟಿ ಬಂದಿದ್ದೀರಿ ಈಗ.
ರಾಗಿ ರೊಟ್ಟಿ ತಿಂತಿದ್ದೀನಿ, ಇರೋದೇ ಇದೆ ಅಲ್ವಾ.
ರಾಗಿ ರೊಟ್ಟಿ ತಿಂದಿದ್ದೀರಿ. ಹೌದು ಹೌದು. ಈಗ ಬ್ಯಾಂಗ್ಳೂರು ಕೆಫೆ ಮಂಡ್ಯಕ್ಕೂ ಇದಕ್ಕೇನು ತುಂಬ ದೂರ ಇಲ್ಲ ಬ್ಯಾಂಗ್ಳೂರಿಗೆ.
ಚೆನ್ನಾಗಿದೆ.
ಸೊ ಬ್ಯಾಂಗ್ಳೂರು ಕೆಫೆ ಅಂತ ಇದೆ. ನಿಮಗೇನಾದರೂ ಬ್ಯಾಂಗ್ಳೂರ್ದು ಟಚ್ ಸಿಗ್ತಾ ಇದೆಯಾ ಇಲ್ಲಿ ಸುಳ್ಯದಲ್ಲಿ ಈ ಹೋಟೆಲಿಂದ?
ಚೆನ್ನಾಗಿದೆ, ಎಲ್ಲ ಫುಡ್ಸ್ ಎಲ್ಲ ಚೆನ್ನಾಗಿದೆ.
ಎಲ್ಲ food ಚೆನ್ನಾಗಿದೆ.
ಹ್ಞೂ.
ಇಲ್ಲಿ ಬಂದು ನೀವು ಏನೇನು ಟೇಸ್ಟ್ ಮಾಡಿದ್ರಿ ಇದುವರೆಗೆ?
ಅಕ್ಕಿ ರೊಟ್ಟಿ, ಬಿಸಿಬೇಳೆಬಾತ್, ರಾಗಿ ರೊಟ್ಟಿ.
ರಾಗಿ ರೊಟ್ಟಿ. ನೀವು ಡೈಲಿ ಕಸ್ಟಮರ್ಸ್ ಇಲ್ಲಿಗೆ?
Saturday Saturday.
Saturday ಸ್ಯಾಟರ್ಡೆ ಬರ್ತೀರಾ?
ಅವರು ಸ್ಯಾಟರ್ಡೆ ಕಸ್ಟಮರ್.
ಏನೆಲ್ಲ ಮಾಡಿ ಕೊಡ್ತಾರೆ ನಿಮಗೆ? ಏನೆಲ್ಲ ಕೊಡ್ತಾರೆ ಅವರು ನಿಮಗೆ? ಮೈಕ್ ಕೊಡಿ.
ಅವಲಕ್ಕಿ ಉಪ್ಪಿಟ್ಟು.
ಅವಲಕ್ಕಿ ಉಪ್ಪಿಟ್ಟು. ನೀವು ಅವಲಕ್ಕಿ ಉಪ್ಪಿಟ್ಟು ನಿಮಗೆ ಫೇವ್ರೆಟ್ ಫುಡ್ಡಾ?
ಅಕ್ಕಿ ರೊಟ್ಟಿ.
ಅಕ್ಕಿ ರೊಟ್ಟಿ ಚೆನ್ನಾಗಿ ಕೊಡ್ತಾರೆ ಅವರು.
ಹಾಂ, ಚೆನ್ನಾಗಿ.
ಜಸ್ಟ್ ಮೂರು ತಿಂಗಳಾಯ್ತಂತೆ ಇಲ್ಲಿ ಶುರು ಮಾಡಿ.
ಹಾಂ, ನಾವು ಟೂ ವೀಕ್ಸ್.
ನೀವು ಒಬ್ಬ ಗ್ರಾಹಕರಾಗಿ ಹೇಗೆ ರಿವ್ಯೂ ಮಾಡ್ತೀರಿ ಅವರಿಗೆ ಅಂತ?
ಅಕ್ಕಿ ರೊಟ್ಟಿ ಎಲ್ಲ ಚೆನ್ನಾಗಿ ಕೊಡ್ತಾರೆ. ಯೂಶ್ವಲಿ ನಮ್ಮ ಕಾಲೇಜವ್ರು ಬರ್ತಾ ಇರ್ತಾರೆ ಇಲ್ಲಿ.
ಓಕೆ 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 ಎಲ್ಲಿ ನಿಮ್ಮ ಹೆಸರೆಂತ?
ಸ್ವಾತಿ.
ಸ್ವಾತಿ ಅವರು. ಹಾಂ, ನಿಮಗೆಂತರ ಯಾವ್ದು ಇಷ್ಟ ಇಲ್ಲಿ food?
ಅವಳು ಇವತ್ತೇ ಫಸ್ಟ್ ಟೈಮ್ ಬಂದಿರೋದು.
ಫಸ್ಟ್ ಟೈಮ್ ಬಂದಿರೋದಾ ನೀವು? ಓ, ಹಾಗಾದ್ರೆ ನಿಮಗೆ ಇವ್ರಿಗೆ ನೋಡಿ ಚೆನ್ನಾಗಿ ಕೊಡಿ, ನೆಕ್ಸ್ಟ್ ಟೈಮ್ ಇನ್ನೂ ಚೆನ್ನಾಗಿ ಬರ್ತಾರೆ ಇವರು. ಇವರು ಫಸ್ಟ್ ಟೈಮ್ ಬರ್ತಾ ಇದ್ದಾರೆ. ನಾನು ಕೂಡ ಫಸ್ಟ್ ಟೈಮ್ ಕಸ್ಟಮರ್, ಆದರೆ ನನಗೂ ಇಲ್ಲಿ ಖುಷಿ ಆಯಿತು. ನಾನು ಸ್ವಲ್ಪ food ತಗೊಳ್ತಾ ಇದ್ದೇನೆ, ಹೇಗಿದೆ ಅಂತೇಳಿ. ಈಗ ನೀವೆಷ್ಟು ಸಮಯದಿಂದ ಬರ್ತಾ ಇರೋದು ಇಲ್ಲಿಗೆ?
Third time.
Third ಟೈಮಾ? ನೀವು ಸ್ಟೂಡೆಂಟ್?
ಹಾಂ, Ayurveda K V.
ಎಲ್ಲಿ? Ayurveda, K V G Ayurveda college. ಹಾಂ, ಹಾಗಾದ್ರೆ ನಮ್ಮ News Notout ನೋಡಿರ್ತೀರಲ್ವಾ ಚಾನಲ್, ಗೊತ್ತಾ?
ಹಾಂ ಹಾಂ.
ಹಾಂ, ಓಕೆ. ಇವತ್ತು ನಮ್ಮ ಕೆ ವಿ ಜಿ ಆಯುರ್ವೇದ ಕಾಲೇಜಿನ ವಿದ್ಯಾರ್ಥಿಗಳಿದ್ದಾರೆ. ಅವರು ಇಲ್ಲಿ food ಕಸ್ಟಮರ್ಸ್ ಅಂತೆ. ಒಬ್ಬರು ಫಸ್ಟ್ ಟೈಮ್ ಬರ್ತಾ ಇದ್ದಾರೆ, ಒಂದು ಇನ್ನೊಬ್ಬರು ಒಂದು ಎರಡು ಸಲ ಬಂದಿದ್ದಾರೆ. ಸೊ ಈಗ ಅವರಿಗೋಸ್ಕರ food ರೆಡಿ ಮಾಡಿದ್ದಾರೆ ಅವರೀಗ. ಅದೆಂಥದ್ದು ಅವ್ರಿಗೆಂತ ಕೊಡ್ತಾ ಇದ್ರಿ?
ಅವರಿಗೆ ಅವಲಕ್ಕಿ ಉಪ್ಪಿಟ್ಟು ಮಾಡಿದ್ವಿ, ರಾಗಿ ರೊಟ್ಟಿ.
ಓಕೆ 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 ಅದನ್ನು ತಿಂದು ಈಗ ಅವ್ರು ರಿವ್ಯೂ ಕೊಡ್ತಾರೆ ಈಗ ನಮಗೆ.
ನೀವು ತಿಂದ್ರಿ?
ಅಯ್ಯೋ, ನಾವು ನಾವು ತಿಂತಾ ಇದ್ದೇವೆ ನೋಡಿ. ಇದು ಅವಲಕ್ಕಿ ಉಪ್ಪಿಟ್ಟು. ಸೊ ಇದರ ಟೇಸ್ಟು ತುಂಬ ಚೆನ್ನಾಗಿದೆ. ಸ್ವಲ್ಪ ಖಾರ ಇದೆ, ಅದು ಖಾರ ಪ್ರಿಯರಿಗಂತೂ ಬಹಳ ಇಷ್ಟ ಆಗುತ್ತೆ. ಇದು ಮೆಣಸಿನ ಬಜ್ಜಿ ಚೆನ್ನಾಗಿದೆ. ನಾವು ಬೆಂಗಳೂರು ಕಡೆ ಎಲ್ಲ ಇದನ್ನು ಜಾಸ್ತಿ ನೋಡ್ತೇವೆ. ಇಲ್ಲಿ ಸ್ಟೂಡೆಂಟ್ಗಳೆಲ್ಲ ಔಟ್ಸೈಡಿಂದ ಬಂದವರು ತುಂಬ ಜನ ಇದ್ದಾರೆ. ಸೊ ಅವರಿಗೆಲ್ಲ ಕೂಡ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತೇನೆ. ಚೆನ್ನಾಗಿದೆ food ಮಾತ್ರ. ಈ ಲೆವೆಲಲ್ಲಿ ಸುಳ್ಯ ಬೆಲ್ಟಲ್ಲಿ ಒಂಥರ ಡಿಫ್ರೆಂಟ್ ಆಗಿ food ಮಾಡುವಂಥ ಜಾಗ ಇದ್ದರೆ ಅದು ಸುಳ್ಯದ ಕೆ ವಿ ಜಿ ವೃತ್ತದ ಬಳಿ ಇರುವಂಥ ಬ್ಯಾಂಗ್ಳೂರ್ ಕೆಫೆ. ನನಗಂತೂ ಇಷ್ಟ ಆಯಿತು, ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತೇನೆ. ಕೆ ವಿ ಜಿ ಆಯುರ್ವೇದ ಕಾಲೇಜಿನ ಇನ್ನೊಬ್ಬ ವಿದ್ಯಾರ್ಥಿನಿ ನಮ್ಮ ಜೊತೆ ಇದ್ದಾರೆ, ಮೀನಾಕ್ಷಿ ಅಂತೇಳಿ. ಮೀನಾಕ್ಷಿ ಅವರೇ ನಮಸ್ತೆ. ಎಲ್ಲಿ ಊರು?
ಯಾದಗಿರಿ.
ಯಾದಗಿರಿಯಿಂದ ಬಂದಿದ್ದಾರೆ ನಮ್ಮ ಸುಳ್ಯಕ್ಕೆ ವಿದ್ಯಾಭ್ಯಾಸ ಮಾಡಲಿಕ್ಕೆ. ಫಸ್ಟ್ ಎಷ್ಟನೇ ಇದರಲ್ಲಿ ಓದ್ತಾ ಇದ್ರಿ?
Second year.
Second ಇಯರಲ್ಲಿ. ಓಕೆ, ಈ ಹೋಟೆಲ್ಗೆ ಬ್ಯಾಂಗ್ಳೂರ್ ಕೆಫೆ ನಿಮಗೆ ಎಷ್ಟು ಇಷ್ಟ ಆಯಿತು ಅಂತ?
ಚೆನ್ನಾಗಿದೆ ಅಂತ ಎಲ್ಲ ಹೇಳಿದ್ರು.
ಹಾಂ,
ಈಗ ಗೊತ್ತಾಯ್ತು ಚೆನ್ನಾಗಿದೆ.
ಚೆನ್ನಾಗಿದೆ ಅಂತ ಗೊತ್ತಾಯಿತು, ಹಾಗೆ ಇಲ್ಲಿ ಬಂದಿದ್ದೀರಿ.
ಹಾಂ ಹಾಂ ಹಾಂ, ಫಸ್ಟ್ ಟೈಮ್.
ಫಸ್ಟ್ ಟೈಮ್ ಇಲ್ಲಿ ಬಂದಿರೋದು? ನಿಮಗೆ ಯೂಶ್ವಲಿ ಯಾವ food ನಿಮಗೆ ಇಷ್ಟ ಆಗುತ್ತೆ ಯೂಶ್ವಲಿ ನೀವು?
ರೊಟ್ಟಿ ಹಾ ಹಾ ಹಾ, ಆದ್ರೆ ಅಲ್ಲಿ ಎಲ್ಲ ಜೋಳದ ರೊಟ್ಟಿ, ಅಕ್ಕಿ ರೊಟ್ಟಿ ತಿಂತೀವಿ.
ರೊಟ್ಟಿ ನಿಮಗೆ ಇಷ್ಟ? ಯಾದಗಿರಿ ಕಡೆ ಜಾಸ್ತಿ ಅದನ್ನೇ ಮಾಡ್ತಾರೆ ಅನ್ಸುತ್ತೆ ಅಲ್ವಾ? ಅಕ್ಕಿ ರೊಟ್ಟಿ ಕೂಡ ಇದೆ.
ಹಾ, ಇಲ್ಲಿ ಚೆನ್ನಾಗಿದೆ ಫುಡ್ ಎಲ್ಲ ಅಂತ ನನ್ನ ಫ್ರೆಂಡ್ಸ್ ಹೇಳಿದ್ರು, ಅದಕ್ಕೆ.
ಹಾಂ, ಹಾಗೆ ನೀವು ಇಲ್ಲಿಗೆ ಬಂದಿದ್ದೀರಿ.
ಹಾ,
ವೀಕೆಂಡಿಗೆ ಬರ್ತೀರಾ ಅಥವಾ ನೀವು ಯಾವ ಥರ?
ವೀಕೆಂಡ್ ಅಲ್ಲಿ ಅಂದ್ರೆ ಔಟಿಂಗ್ ಬಿಟ್ಟಾಗೆಲ್ಲ.
ಹಾಂ, ಇಲ್ಲಿಗೆ ಬರ್ತೀರಿ. ಓಕೆ, ನಿಮ್ಮ ಸ್ನೇಹಿತರಿಗೂ ಹೇಳಿದಿರಾ ಈ ಕಡೆ ಚೆನ್ನಾಗಿದೆ ಬನ್ನಿ ಅಂತೇಳಿ?
ಹಾ ಹಾ.
ಓಕೆ, ನಮಸ್ಕಾರ.
ನಮಸ್ತೆ.
ಎಂತ ಹೆಸರು ನಿಮ್ಮದು?
ವಿಮರ್ಶ.
Vimarsha, K V G Ayurveda college.
ಹೌದು, Second year.
ಎಷ್ಟನೇ year? Second year.
ಹೌದು.
ಯಾವ food ನೀವು ಇಲ್ಲಿ ತಗೊಳ್ಳಿಕ್ಕೆ ಬಂದಿರೋದು ಈಗ?
ನಾನು ಆ್ಯಕ್ಚುಲಿ ಮ್ಯಾಂಗ್ಳೂರವಳಲ್ವ, ಸೊ ಅಷ್ಟು.
ಓ, ನೀವು ನಮ್ಮ ಕುಡ್ಲದವರೇ?
ಹೌದು, ಬಂಟ್ವಾಳದವರು.
ಬಂಟ್ವಾಳ. ಹಾಂ, ಓ food ತಗೊಂಡಿರೋ ಬರ್ತೀರಿ?
ಯಾನ್ ಓಲ ದೆತ್ತೊಂಜಿ ಪಂಡ ಗೀ ರೈಸ್ ಪಂಡೆ, ಬಟ್ ನನ್ನ ಬರೋಡು.
ನಾನು ಅದೇ ಕನ್ನಡತೆ. ಹಾಂ, ಬರೋಡಾತೆ. ಇರಗೆ ಗೀ ರೈಸ್ ಇಷ್ಟನಾ?
ಹಾಂ, ಇಷ್ಟ.
ಓಕೆ ಓಕೆ. ನಮ್ಮ ಊರ್ದ ಇಂದೇಟು ಇದು ಬ್ಯಾಂಗ್ಳೂರ್ ಕೆಫೆ ಅಂತ ಬೋರ್ಡ್ ಪಡೆದಿರಿ ಪಂಡ ಬ್ಯಾಂಗ್ಳೂರ್ದ ಇರಗೆ ದಾನ ಓ ಓ ದೋಸೆ
ಹಾಂ, ಎಂಕ್ ದೋಸೆ ಮಸ್ತ್ ಇಷ್ಟ. ದೋಸೆ ಐಟಮ್, ಮಸಾಲೆ ದೋಸೆ, ಮೈಸೂರು ಮಸಾಲೆ ದೋಸೆ ಅಂಚ ಪೂರ ಇಷ್ಟ.
ಅಂಜಿನ ಬರೋ ಇಷ್ಟ ಆಪುನ.
ಹಾಂ.
ಅದೇ ಓಕೆ, ಆಲ್ the best. ಬರಡು ಅದು ಓಕೆ ತಿಂದು ತೂಕ ಒಂಜಿ ವಿಡಿಯೋ. ನಮಸ್ತೆ, ಇಲ್ಲಿ ನಮ್ಮ ಆಯುರ್ವೇದ ಕಾಲೇಜಿನ ಇನ್ನಷ್ಟು ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರಿದ್ದಾರೆ. ಸೊ ಅವ್ರನ್ನ ಮಾತಾಡ್ಸೋಣ. ಮೇಡಮ್, ನಿಮ್ಮ ಹೆಸರು?
ಭವಾನಿ.
ಭವಾನಿ.
ಹ್ಞೂ.
ಊರು?
ಗುಲ್ಬರ್ಗ.
ಗುಲ್ಬರ್ಗ. ಇಲ್ಲಿಗೆ ನೀವು ರೆಗ್ಯುಲರ್ ಕಸ್ಟಮರ್ಸಾ ಹೇಗೆ?
ಹಾಂ, ಬರ್ತಾ ಇರ್ತೀವಿ ಆವಾಗ.
ರೆಗ್ಯುಲರ್. ಹೌದಾ? food ಎಲ್ಲ ಚೆನ್ನಾಗಿ ಕೊಡ್ತಾರೆ?
ಹಾಂ, ಚೆನ್ನಾಗಿದೆ ಎಲ್ಲ.
ನಿಮಗೆ ಯಾವ ಥರದ food ಇಷ್ಟ ಆಗುತ್ತೆ? ಇವತ್ತು ಏನು ನೀವು ತೊಗೊಂಡಿದ್ದು?
ನಮಗೆ north side, north ಕರ್ನಾಟಕದವರು.
North Karnataka food ಇಲ್ಲಿ ಸಿಗತ್ತೆ ನಿಮಗೆ?
ಹಾಂ, ಸಿಗುತ್ತೆ.
ಸಿಗುತ್ತಲ್ಲ? ಅಕ್ಕಿ ರೊಟ್ಟಿ ಎಲ್ಲ ಎಲ್ಲ ಸಿಗತ್ತೆ, ಚೆನ್ನಾಗಿರುತ್ತೆ ಒಟ್ಟು ಓವರಾಲ್ ಆಗಿ.
ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ. ಹಾಂ ಹಾಂ, ಚೆನ್ನಾಗಿದೆ.
ಓಕೆ, ಏನು food ನಿಮಗೆ ಇಲ್ಲಿ ಇಷ್ಟ ಆಗುತ್ತೆ?
ಇಲ್ಲಿ ಅಕ್ಕಿ ರೊಟ್ಟಿ ಚೆನ್ನಾಗಿರುತ್ತೆ, ಮತ್ತು ದೋಸೆ ಚೆನ್ನಾಗಿರುತ್ತೆ, ಇಡ್ಲಿ ಚೆನ್ನಾಗಿರುತ್ತೆ, ಹಾಗೆ ಎಲ್ಲ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ. ಓಕೆ, ಚೆನ್ನಾಗಿದೆ.
ಹಾಂ ಹೌದು.
ಜಸ್ಟ್ ಮೂರು ತಿಂಗಳಾಯ್ತಂತೆ ಸ್ಟಾರ್ಟ್ ಮಾಡಿ.
ಹಾಂ ಹೌದು ಹೌದೌದು.
ನಿಮಗೆ ಎಷ್ಟು ಸಲ ಬಂದಿದ್ದೀರಿ ನೀವು ಈ ತ್ರೀ ಮಂತ್ಸಲ್ಲಿ?
ನಾವು ಸಾಧಾರಣ ಬೆಳಿಗ್ಗೆ ಎಲ್ಲ ಎಲ್ಲ ಸಲ ಬರ್ತೇವೆ, ಡೈಲಿ ಬೆಳಿಗ್ಗೆ ಬರ್ತೇವೆ.
ಹೌದಾ? ಡೈಲಿ ಬೆಳಗ್ಗೆ.
ಹಾಂ ಹೌದು.
ಓಕೆ, ನೀವು ಎಲ್ಲಿಯವರು? ನಿಮ್ಮ ಊರು?
ಕಡಬ.
ಕಡಬ.
ಹ್ಞೂ ಹಾಂ ಹೌದು.
ಓ, ನೀವು ಇಲ್ಲಿಯವರೇ? ಓಕೆ, ನೀವು?
ಉಜಿರೆ.
ಉಜಿರೆ.
ಹಾಂ ಹಾಂ ಹೌದು.
ಓಕೆ, ಇಲ್ಲಿ ಡೆಂಟಲ್ ಕಲಿತಾ ವಿದ್ಯಾರ್ಥಿ. ಓಕೆ, ಯಾವುದು ಅಕ್ಕಿ ರೊಟ್ಟಿ? ಸಾಮಾನ್ಯವಾಗಿ ನಮ್ಮ ಉಜಿರೆ ಕಡೆಯವರು ಆ ಕಡೆ ಘಟ್ಟದ ಕಡೆ ಸ್ವಲ್ಪ ಲೈಕ್ ಮಾಡ್ತಾ ಇದ್ರಿ food.
ನಾವಿಲ್ಲಿ ದೋಸೆ ತಿನ್ನೋದು ಒಳ್ಳೆಯದು.
ದೋಸೆ ತಿನ್ನೋದು ಒಳ್ಳೆಯದು ಅಂತೇಳಿ.
ದೋಸೆ ಹಾಂ.
ಓಕೆ,
ನಾವು ಬಿಜಾಪುರ.
ಬಿಜಾಪುರ.
ಹಾಂ,
ಓ, ಬಿಜಾಪುರದವರು ನಮ್ಮ. ಓಕೆ, ಹೇಳಿ ಸರ್.
ನಾವಿಲ್ಲಿ ಇದು ಅವಲಕ್ಕಿ ನಮಗೆ ಇಷ್ಟವಾದ ತಿಂಡಿ ಎಲ್ಲ ಸಿಗ್ತದೆ ಇಲ್ಲಿ.
ಆ್ಯಕ್ಚುಲಿ ಬಿಜಾಪುರ ಕಡೆ ಯಾವ food ಜಾಸ್ತಿ ನೀವು ಕನ್ಸ್ಯೂಮ್ ಮಾಡಿ?
ನಮ್ಮದು ರೊಟ್ಟಿ ಜಾಸ್ತಿ.
ಆ ಕಡೆ ರೊಟ್ಟಿ.
ಹಾಂ, ಅದು ರೊಟ್ಟಿ.
ಈ ಕಡೆ ಇಲ್ಲಿ ಕೇಳಿ ಏನಾದರೂ ಡಿಮಾಂಡ್ ಇಟ್ಟಿದ್ದೀರಾ ರೊಟ್ಟಿ ಮಾಡಿಕೊಡಿ ಅಂತ?
ಇಲ್ಲ, ಇದನ್ನು ನಮಗೆ ಇದು ಅವಲಕ್ಕಿ ಇದು ಮಾಮೂಲಿ ಮಾಡ್ತಿರ್ತಾರೆ ಅಲ್ಲಿ, ಹಾಗಾಗಿ ಅವಲಕ್ಕಿ ಮಾಡ್ತಾರೆ.
ಹಾಂ ಹಾಂ,
ಮತ್ತು ನಾವು ಜಾಸ್ತಿ ದೋಸೆ ಮತ್ತು ಇಡ್ಲಿ ತಿಂತೇವೆ, ಅದು ಇಲ್ಲಿ ಸಿಗ್ತದೆ, ಅದು ಒಳ್ಳೆ ಇರ್ತದೆ ಬೆಳಿಗ್ಗೆ ಚೆನ್ನಾಗಿ.
ಚೆನ್ನಾಗಿದೆ ಚೆನ್ನಾಗಿದೆ. ಈಗ ನೀವು ಸಂಜೆ ಡೈಲಿ ಬರ್ತೀರಾ ಹೇಗೆ?
ಹಾಂ, ಸಂಜೆ ಬೆಳಿಗ್ಗೆ ಮತ್ತು ಸಂಜೆ ಟೀಗೆ ಇಲ್ಲೇ ಬರೋದು ನಾವು.
ಈಗ ಇಲ್ಲೇ ಬರ್ತೀರಿ.
ಹಾಂ, ಪಾಕೆಟ್ ಫ್ರೆಂಡ್ಲಿ ಮತ್ತು ಚೆನ್ನಾಗಿದೆ ಅದು ತಿನ್ನಲಿಕ್ಕೆ.
ಚೆನ್ನಾಗಿದೆ.
ಹಾಂ.
ನೀವು ಎಲ್ಲಿ ಊರು ನಿಮ್ಮದು?
ಹಾಂ, ನಂದು ಉಪ್ಪಿನಂಗಡಿ. ಹಾಂ ಹಾಂ ಹೌದಾ.
ಉಪ್ಪಿನಂಗಡಿ. ಓ, ನಮ್ಮ ಸೌತ್ ಕೇಂದ್ರದವರೆಲ್ಲರೂ. ಹೇಳಿ, ನೀವು ಇಲ್ಲಿ ಎಷ್ಟು ಸಮಯ ಬರ್ತಾ ಇದ್ರಿ? ಇವ್ರ ಜೊತೆ ಬರ್ತಾ ಇದ್ರಾ?
ಹಾಂ, ನಾನು ಇವರ ಜೊತೆನೇ ಬರ್ತಾಯಿದ್ದೆ. ಹಾಂ, ಜೊತೆ ಬರ್
ಜೊತೆನೇ ಬರ್ತಾ ಇದ್ರಿ. ಎಲ್ಲರೂ ನಿಮಗೆ ಇಲ್ಲಿ food ಬಂದಾಗ ಬೆಂಗಳೂರು ಕೆಫೆ ಅಂತ ಇದೆ.
ಹಾಂ
ಸಾಮಾನ್ಯವಾಗಿ ಬೆಂಗಳೂರು ಕೆಫೆ ಊರಿನವರಿಗೆ ಎಷ್ಟು ಇಷ್ಟ ಆಯಿತು ಅಂತ?
ಹಾಂ ಇಲ್ಲಿದ್ದು ಇದು ಅವಲಕ್ಕಿ ಅದೆಲ್ಲ ಒಳ್ಳೆ ಆಗ್ತದೆ. ಹಾಂ, ನನಗೆ ಒಳ್ಳೆ ಆಗ್ತದೆ.
ಖುಷಿ ಆಗ್ತದೆ ಅಂತ. ಓಕೆ, ಮಹಿಳೆಯರೇ ಸೇರ್ಕೊಂಡೊಂದು ಹೋಟೆಲನ್ನು ಮಾಡಿದ್ದಾರೆ, ಸ್ವಾವಲಂಬಿ ಜೀವನ.
ಸರಿ.
ಈ ಹಿಂದೆ ಕೂಡ ನಾವು ಮಹಿಳೆಯರನ್ನ ಸ್ವಾವಲಂಬಿ ಜೀವನದಲ್ಲಿ ಇದ್ದವರನ್ನ ನಾವು ಸಂದರ್ಶನವನ್ನು ಮಾಡಿದ್ವಿ. ಅದೇ ರೀತಿಯಲ್ಲಿ ಬಡತನದಿಂದ ಮೇಲೆ ಬರಲಿಕ್ಕೆ ಯಾವ ರೀತಿಯ ಪ್ರಯತ್ನಗಳನ್ನು ಮಾಡ್ತಾರೆ ಅನ್ನುವ ಒಂದು ಫ್ಯಾಮಿಲಿ ಅವರನ್ನು ನಾನು ಇವತ್ತು ನಿಮ್ಮನ್ನು ಇಂಟ್ರಡ್ಯೂಸ್ ಮಾಡ್ತೇನೆ. ಜೊತೆಗೆ ಸ್ವಲ್ಪ ಹೊತ್ತು ಇವ್ರ ಜೊತೆ food ತಿಂತ ಒಂದೊಳ್ಳೆ ಮಾತನ್ನು ಆಡ್ತಾ ಅವರ ಸಾಧನೆಯನ್ನು ಕೂಡ ಕೇಳುವ. ಯಾಕೆಂತ ಹೇಳಿದ್ರೆ ಒಂದು ಫ್ಯಾಮಿಲಿ, ಒಂದು ಹೋಟೆಲ್, ಅದು ಲೇಡೀಸ್ ನಡೆಸ್ತಾರೆ ಅಂದ್ರೆ ಸ್ವಲ್ಪ ಏನೋ ಸ್ಪೆಷಾಲಿಟಿ ಇದ್ದೇ ಇರ್ತದೆ. ಸೊ ಅದನ್ನು ಕೂಡ ಕೇಳೋಣ. ಎಷ್ಟು ವರ್ಷದಿಂದ ಹೋಟೆಲ್ ನಡೆಸ್ತಾ ಇದ್ದೀರಿ, ಏನ್ ಕತೆ?
ನಾವೊಂದು ಮೂರು ವರ್ಷ ಮಾಡ್ತಾ ಇದೀವಿ.
ಹಾ,
ಫಸ್ಟ್ ಇಲ್ಲಿ ರೀಸೆಂಟ್ ಮೂರು ತಿಂಗಳಾಯ್ತು.
ಮೂರು ತಿಂಗಳಾಯ್ತಾ ಶುರು ಮಾಡಿ?
ಹಾಂ ಹಾಂ ಬ್ಯಾಂಗ್ ಬ್ಯಾಂಗ್ಳೂರು.
ಎಲ್ಲಿ ಶುರು ಮಾಡಿದ್ರು ಆರಂಭದಲ್ಲಿ? ಬೆಂಗಳೂರಿಂದ ಸ್ಟಾರ್ಟ್ ಮಾಡಿದ್ರ? ಓ, ನೀವು ಬೆಂಗಳೂರಿಂದ ಇಲ್ಲಿಗೆ ಯಾಕೆ ಬಂದ್ರಿ ಅಂದ್ರೆ ಏನು ಕತೆ ಏನದು? ಯಾಕೆ ಇಲ್ಲಿಗೆ ಇಲ್ಲಿಗೆ ಬಂದ್ರಿ ನೀವು ಬೆಂಗಳೂರಿಗೆ? ಬೆಂಗಳೂರಿಂದ?
ಏನಿಲ್ಲ, ಈ ಕಡೆ ಸ್ವಲ್ಪ ಬ್ಯಾಂಗ್ಳೂರು ಸ್ವಲ್ಪ ಬೇ ಸುಮಾರು ವರ್ಷ ಆಯ್ತು ಬ್ಯಾಂಗ್ಳೂರ್ ಇರೋದು.
ಹಾ,
ಅದಕ್ಕೆ ಈ ಕಡೆ ನೋಡೋಣ ಅಂತ ಊರ ಕಡೆ ಸ್ವಲ್ಪ ಊರಿಗೆ ಹತ್ತಿರ ಆಗುತ್ತೆ ಅದಕ್ಕೆ.
ಊರ್ ಕಡೆ. ನಿಮ್ ನಿಮ್ಮೂರ ಹತ್ರ ಆಗತ್ತಾ? ಎಲ್ಲಿ ನಿಮ್ಮ ಊರು?
ಹ್ಞೂ, ನಮ್ದು ನಮ್ಮದು ಸೋಮವಾರಪೇಟೆ.
ಸೋಮವಾರಪೇಟೆ. ಓ, ನೀವು ನಮ್ಮ ಕೊಡಗಿನವರು, ಬೇಸ್ಡ್ ಫ್ರಮ್ ಕೊಡಗು.
ಹಾಂ, ಹೌದೌದು.
ಓಕೆ, ಹೋಟೆಲ್ ನೀವು ನಡೆಸ್ತಾ ಇದ್ದೀರಿ, ಎಲ್ಲ ಮಹಿಳೆಯರೇ ಕಾಣ್ತಾ ಇದ್ದಾರೆ. ಯಾರು ಅವರೆಲ್ಲ? ಯಾರು ನಿಮ್ಮ ಜೊತೆ ಇರುವವರೆಲ್ಲ?
ಜೆಂಟ್ಸ್ ಇದ್ದಾರೆ, ಹೊರಗಡೆ ಹೋಗಿದ್ದಾರೆ. ಇವ್ರು ನಮ್ಮ ಅತ್ತೆ, ಇವ್ರು ನಮ್ಮ ಅತ್ತೆ,
ಹಾ, ಅವ್ರು ಯಾರು? ಹಾಯ್. ಅವರು
ಇವರು ಗೀತಾ ಅಂತ ವರ್ಕ್ ಮಾಡ್ತಾರೆ ಇಲ್ಲಿ.
ನಮಸ್ತೆ.
ಅವರು ಇವರು ಅಕ್ಕಮ್ಮ ಅಂತ, ಇವರು ಕೆಲಸ ಮಾಡ್ತಾ ಇದ್ದಾರೆ.
ನಮಸ್ತೆ. ಓಕೆ, ಇವರೆಲ್ಲ ನಿಮಗೆ ಸಹಾಯಕ್ಕೆ ನಿಲ್ತಾರ?
ಹಾಂ, ಸಾಕಿರ್ತಾರೆ.
ಇವರೆಲ್ಲ ನಿಮ್ಮ ಫ್ಯಾಮಿಲಿಯವರೇ?
ಹಾಂ, ಎಲ್ಲ ಫ್ಯಾಮಿಲಿ ಥರನೇ.
ಎಲ್ಲ ಕೊಡಗಿನವರ?
ಹಾಂ, ಇಲ್ಲ ಇಲ್ಲ, ಇವರು ಇದೇ ಊರು, ಇವರು ಅವರು ಕೊಪ್ಪಳ, ಗದಗ.
ಎಲ್ಲ ಕೊಡಗಿನವರ? ಇದೇ ಊರು ಗದಗದವರು. ಓ, ಬಹಳ ದೂರ ಅದು. ಈಗ ನಿಮ್ಮಲ್ಲಿ ಏನೇನು food ಸಿಗ್ತದೆ ಅಮ್ಮ? ಬರುವವರಿಗೆಲ್ಲ ಏನೇನು ಒಳ್ಳೊಳ್ಳೆ food ಕೊಡ್ತೀರಿ ನೀವು?
ನಮ್ಮಲ್ಲಿ ಡೈಲಿ ಅಂದರೆ ರವೆ ಇಡ್ಲಿ ಸಿಗುತ್ತೆ.
ಹ್ಮ್
ರವೆ ಇಡ್ಲಿ, ಆಮೇಲೆ ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಮಧ್ಯಾಹ್ನ ಮುದ್ದೆ ಊಟ.
okay okay ಓಕೆ
ಈವ್ನಿಂಗ್ ಸ್ನ್ಯಾಕ್ಸ್ ಅಂದರೆ ಮೆಣಸಿನ್ಕಾಯಿ ಬಜ್ಜಿ, ಬೋಂಡ, ಆಮೇಲೆ ಅವಲಕ್ಕಿ ಉಪ್ಪಿಟ್ಟು, ವೆರೈಟಿ.
ಓಕೆ ಓಕೆ. ಇದೆಲ್ಲ ನೀವು ಡೈಲಿ ಚಿತ್ರಾನ್ನ ಮತ್ತೆ ಪುಳಿಯೋಗರೆ.
ಚಿತ್ರಾನ್ನ ಚಿತ್ರಾನ್ನ ಪುಳಿಯೋಗರೆ. ಹಾಂ,
ಎಷ್ಟು ಜನ ಕಸ್ಟಮರ್ಸ್ ಇಲ್ಲಿಗೆ ಬರ್ತಾರಮ್ಮ ಇಷ್ಟಪಟ್ಟು?
ಕಸ್ಟಮರು ಇಷ್ಟ, ತುಂಬ ಜನ ಬರ್ತಾರೆ ಇಷ್ಟಪಟ್ಟು. ಮಧ್ಯಾಹ್ನ ಮುದ್ದೆ ಊಟ ಅಂತೂ ತುಂಬ ಹೋಗ್ತಾ ಇದೆ, ತುಂಬ ಇಷ್ಟಪಟ್ಟು ಲೈಕ್ ಮಾಡ್ತಾರೆ.
ಓಕೆ, ಹೌದಾ?
ವೆರೈಟಿ ಸಾರು, ಸೊಪ್ಪಿನ ಸಾರು, ಮೊಳಕೆ ಕಾಳು ಸಾರು ಎಲ್ಲ ಮಾಡ್ತೀವಿ ಮುದ್ದೆಗೆ.
ಓಕೆ, ಹೌದಾ?
ಡೈಲಿ ಒಂದೊಂದು ಇರುತ್ತೆ.
ಬ್ಯಾಂಗ್ಳೂರ್ ಈಗ ಬ್ಯಾಂಗ್ಳೂರ್ ಕೆಫೆ ಅಂತ ಹೆಸರು ಇಟ್ಟಿದ್ದೀರಿ, ಯಾಕೆ ಇಟ್ಟಿದ್ದೀರಿ ಬ್ಯಾಂಗ್ಳೂರ್ ಕೆಫೆ ಅಂತಲ್ಲಿ?
ಹಾಂ, ನಾವು ಬ್ಯಾಂಗ್ಳೂರಲ್ಲಿ ಇದ್ವಲ್ಲ, ಆ ಕಡೆ ಫುಡ್ಡೇ ಮಾಡೋದು ನಾವು.
ಓಕೆ,
ಹಾಂ, ಈ ಕಡೆ food ಯಾವುದೂ ಇಲ್ಲ, ಎಲ್ಲ ಆ ಕಡೆ ಫುಡ್ಡೇ ಇರೋದು ಅದಕ್ಕೆ.
ಓಕೆ, ಎಲ್ಲ ಆ ಕಡೆ ಫುಡ್ಡನ್ನೇ ನೀವು ಜಾಸ್ತಿ, ಮೈಸೂರು ಮಂಡ್ಯ ಆ ಕಡೆ ಫುಡ್ಗಳನ್ನು ಜಾಸ್ತಿ ಕೊಡ್ತೀರಿ.
ಹ್ಞೂ, ಮೈಸೂರು, ಮಂಡ್ಯ ಆ ಕಡೆದೇ ಇಲ್ಲ. ಹ್ಞೂ,
ಇಲ್ಲಿ ಜನಗಳು ಈಗ ಸ್ಟೂಡೆಂಟ್ಸ್ ಬರ್ತಾರಾ ಅಥವಾ ಎಂಪ್ಲಾಯೀಸ್ ಬರ್ತಾರಾ, ಯಾರೆಲ್ಲ ಬರ್ತಾರೆ ಇಲ್ಲಿಗೆ ಜಾಸ್ತಿ?
ಸ್ಟೂಡೆಂಟ್ ಸ್ಟೂಡೆಂಟು ಬರ್ತಾರೆ, ಎಂಪ್ಲಾಯೀಸ್ ಬರ್ತಾರೆ, ಪೊಲೀಸವರು ಬರ್ತಾಯಿದ್ದಾರೆ.
ಓ, ಏನು ಹೇಳ್ತಾ ಇದ್ದಾರೆ ಬಂದವರೆಲ್ಲ?
ಮತ್ತು ಬಂದೆಲ್ಲ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಒಳ್ಳೆ ಇಷ್ಟಪಟ್ಟು ಇದೇ ಟೇಸ್ಟ್ ಕೊಡಿ, ಈ ಕಡೆ ಸ್ವಲ್ಪ ಖಾರಾಗಿ ಮಾಡ್ತೀವಿ ನಾವು, ಇದೇ ಥರ ಟೇಸ್ಟ್ ಕೊಡಿ ಅಂತ ಹೇಳ್ತಾ ಇದ್ದಾರೆ.
ಹಾಂ, ಖಡಕ್ಕಾಗಿ ಸ್ವಲ್ಪ ಇರುತ್ತೆ ನಿಮ್ಮ ಅಡುಗೆ ಎಲ್ಲ.
ಹಾಂ, ಜಾಸ್ತಿ ಇಷ್ಟಪಡ್ತಾರೆ ಅವಲಕ್ಕಿ ಉಪ್ಪಿಟ್ಟು, ರಾಗಿ ರೊಟ್ಟಿ ತುಂಬ ಇಷ್ಟಪಡ್ತಾರೆ ಅವೆಲ್ಲ.
ಓಕೆ, ಈಗ ನೀವು ಕೊಡಗಿಂದ ನಿಮ್ಮನ್ನು ಮದುವೆಯಾಗಿ ಬ್ಯಾಂಗ್ಳೂರಿಗೆ ಕೊಟ್ಟಿದ್ದ?
ಅಲ್ಲಲ್ಲ, ನಾವು ಕಾಸರಗೋಡು, ನಮ್ಮ ಮದುವೆಯಾಗಿ ಕೊಡಗಿಗೆ ಕೊಟ್ಟಿರೋದು.
ಹಾಂ,
ಬ್ಯಾಂಗ್ಳೂರು ವರ್ಕಿಗೆ ಅಂತ ಹೋಗಿರೋದು ನಾವು.
ವರ್ಕಿಗೆ ಅಂತ ಹೋಗಿರೋದು.
ಬೇರೆ ವರ್ಕ್ ಮಾಡ್ತಾಯಿದ್ವಿ, ರೀಸೆಂಟಾಗಿ ಹೋಟ್ಲ್ ವರ್ಕ್ ಮಾಡ್ತಾಯಿದ್ವಿ ಮೂರು ವರ್ಷದಿಂದ.
ಹಾಂ, ಹೋಟ್ಲ್ ವರ್ಕ್. ಈಗ ಅಡುಗೆ ಅನ್ನೋದು ಹೆಣ್ಮಕ್ಳಿಗೆ ಮನೆಯಿಂದಲೇ ಶುರುವಾಗಿರ್ತದೆ. ಮನೆಯಿಂದಲೇ ಅವರಿಗೆ ಅಡುಗೆ ಮಾಡೋದು ಹೇಗೆ, ಯಾವ ಥರ ಶುಚಿ ರುಚಿಯಾದ ಆಹಾರವನ್ನು ಕೊಡಬೇಕು ಅಂತೇಳಿ ಕುಟುಂಬದಿಂದಲೇ ಅವರಿಗೆ ಗೊತ್ತಾಗಿರುತ್ತೆ ಮನೆಯಿಂದಲೇ.
ಹಾಂ,
ಈಗ ನಿಮಗೆ ಬರುವಂಥ ಜನಗಳು ಕೂಡ, ಕಸ್ಟಮರ್ಸ್ ಕೂಡ ನೀವು ಕುಟುಂಬ ಥರ ಅವ್ರನ್ನ ಟ್ರೀಟ್ ಮಾಡ್ತೀರಾ. ಯಾವ ಥರ ಟ್ರೀಟ್ ಮಾಡಿ ಅವರಿಗೆ ಅಡುಗೆ ಬಡಿಸ್ತೀರಿ ಮಾಡಿ?
ನಾವು ಕೊಡೋದು ನಾವು ಮನೆ ಅಡುಗೆನೇ ಮಾಡೋದು ನಾವು. ಸ್ಪೆಷಲಾಗಿ ಏನೂ ಮಸಾಲೆ ಜಾಸ್ತಿ ಹಾಕ್ತಾ ಇಲ್ಲ, ಅದೇ ಇಷ್ಟಪಡ್ತಾರೆ ಜನಗಳು.
ಓಕೆ,
ಇದೇ ಥರ ಮಾಡಿ, ಯಾವ ಜಾಸ್ತಿ ಮಸಾಲೆ.
ನ್ಯಾಚುರಲ್ food, ಯಾವುದೇ ಕೆಮಿಕಲ್ ವೈಸ್ಡ್ ಯಾವುದಿಲ್ಲ, ಎಲ್ಲ ನ್ಯಾಚುರಲ್.
ಹಾಂ, ನ್ಯಾಚುರಲ್ಲೇ, ಯಾವ ಕೆಮಿಕಲ್ ಹಾಕ್ತಾಯಿಲ್ಲ. ಮಸಾಲೆ ಪುಡಿನೂ ಮನೇಲೆ ಮಾಡ್ಕೋತೀವಿ. ಇನ್ನು ಮಾಮೂಲಿ ಮನೇಲಿ ಹೆಂಗೆ ಮಾಡ್ತೀವಿ ಅದೇ ಥರ, ಅದೇ ಥರ ಪಲ್ಯ, ಅದೇ ಥರ ಸಾಂಬಾರು ಮಾಡ್ತೀವಿ ಮನೇಲಿ ಮಾಡೋದು.
ಓಕೆ ಓಕೆ ಓಕೆ. ನಿಮ್ಮ ಯಜಮಾನ್ರು ಎಂತ ಮಾಡೋದಮ್ಮ?
ಅವರು ಆಟೋ ಓಡಿಸ್ತಾರೆ, ಇಲ್ಲೂ ಹೆಲ್ಪ್ ಮಾಡ್ತಾಯಿರ್ತಾರೆ.
ಹಾಂ, ಹೌದಾ?
ಬೆಳಗ್ಗೆ ಹೊತ್ತಲ್ಲಿ ಇಲ್ಲಿ ಮಾ ಕೆಲಸ ಮಾಡಿಬಿಟ್ಟು ಹೋಗ್ತಾರೆ.
ಏನು ಕೆಲಸ ಮಾಡಿಸ್ತೀರಿ ಅವ್ರನ್ನ ಇಲ್ಲಿ?
ಅವರು ಇಡ್ಲಿ ಇಡ್ಲಿ ಮಾಡೋದು, ಬಜ್ಜಿ, ಬೋಂಡ.
ಬಜ್ಜಿ, ಬೋಂಡ, ಇಡ್ಲಿ, ಪಾತ್ರೆ ತೊಳಸ್ತೀರಾ?
ಹಾಂ, ಪಾತ್ರೆ ತೊಳೆಯಲ್ಲ,
ಪಾತ್ರೆ ತೊಳೆಯೋದಿಲ್ಲ, ತರಕಾರಿ ಎಲ್ಲ ಕಟ್ ಮಾಡಿ ಕೊಡ್ತಾರೆ, ಹೆಲ್ಪ್ ಮಾಡ್ತಾರೆ.
ತರಕಾರಿ ಎಲ್ಲ ಕಟ್ ಮಾಡಿಕೊಡ್ತಾರೆ. ಹಾಂ, ಆ ಥರ ಹೆಲ್ಪ್ ಮಾಡಿಬಿಟ್ಟು ಹೋಗ್ತಾರೆ. ಮಧ್ಯಾಹ್ನ ಟೈಮಲ್ಲಿ ಫುಲ್ಲು ರಶ್ ಇರುತ್ತೆ, ಕೊಟ್ಟು ಸಪ್ಲೈ ಮಾಡೋಕ್ಕಾಗಲ್ಲ.
ಹಾಂ, ಎಷ್ಟು ಗಂಟೆಗೆ ರಶ್ ಇಲ್ಲಿ? ತುಂಬ ರಶ್ ಇರೋದು ಎಷ್ಟು ಗಂಟೆಗೆ?
ಇವಾಗ ಒಂದು ಅರ್ಧ ಗಂಟೆ ಫುಲ್ಲು ರಶ್ ಆಗುತ್ತೆ. ಇನ್ನು ಹತ್ತು ನಿಮಿಷಕ್ಕೆ ಜನ ಬರ್ತಾರೆ, ಮೆಡಿಕಲ್ ಕಾಲೇಜ್ ಹುಡುಗಿಯರು.
ಹಾಂ, ಓಕೆ.
ಅವ್ರಿಗೆ ಶನಿವಾರ ಶನಿವಾರ ಸ್ಪೆಷಲಾಗಿ ಮಾಡ್ತಾಯಿದ್ದೀವಿ.
ಎಂತ ಮಾಡ್ತಾ ಇದ್ದೀರಿ ಮಕ್ಕಳಿಗೆ?
ಇವ ಇದೆಲ್ಲ ಅವ್ರಿಗೋಸ್ಕರ ಮಾಡ್ತಿರೋದು ಇವಾಗ.
ಓ, ಏನೆಲ್ಲ ಮಾಡಿದ್ದೀರಿ ನೋಡಿ ತೋರಿಸಿ.
ಇವತ್ತು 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 ಗೀ ರೈಸ್, ಅವಲಕ್ಕಿ ಉಪ್ಪಿಟ್ಟು ಕೊಡಿ ಅವ್ರಿಗೆ. ಹಾಂ, ಗೀ ರೈಸ್ ಮಾಡ್ತಾಯಿದ್ದೀವಿ.
ಗೀ ರೈಸು, ಆಮೇಲೆ ಅದೆಂಥದ್ದು ಅದು ಅದು ಸೈಡಲ್ಲಿ ರಾಗಿ ರೊಟ್ಟಿ ಅದು.
ಹಾಂ, ಅವಲಕ್ಕಿ ಉಪ್ಪಿಟ್ಟು, ಅದು ರಾಗಿ ರೊಟ್ಟಿ.
ಓ, ಆ ಕಡೆ ಅದು ನಿಮ್ಮ ರಾಗಿ ರೊಟ್ಟಿ.
ಹಾಂ,
ಓಕೆ ವೀಕ್ಷಕರೇ, ಇಷ್ಟೊತ್ತು ನಾನು food ತಗೊಂಡೆ, ತಿಂದೆ, ತುಂಬ ಚೆನ್ನಾಗಿತ್ತು ಬ್ಯಾಂಗ್ಳೂರ್ ಶೈಲಿಯ food. ಜೊತೆಗೆ ನಮ್ಮ ಸೌತ್ ಕೇಂದ್ರದವರು ಕೂಡ ಇಷ್ಟ ಆಗುವಂಥ ಚೆನ್ನಾಗಿರೋ food ಇಲ್ಲಿ ಮಾಡ್ತಾರೆ. ಬ್ಯಾಂಗ್ಳೂರ್ ಕೆಫೆ, ಅದು ನಮ್ಮ ಕೆ ವಿ ಜಿ ಕ್ಯಾಂಪಸಲ್ಲಿರುವಂಥದ್ದು. ಜೊತೆಗೆ ಇಲ್ಲಿ ಮೇಡಮ್ ಇದ್ದಾರೆ, ವಿದ್ಯಾ ಅವರು. ಇವರೇ ಮೇಯ್ನು ಈ ಹೋಟೆಲಿಗೆ.
ಹ್ಞೂ, ನಮಸ್ಕಾರ.
ವಿದ್ಯಾ ಮೇಡಮ್ ನಮಸ್ಕಾರ. ಈಗ ಅಲ್ಲಿ ನಿಮ್ಗೆ ಮಾತಾಡ್ಲಿಕ್ಕೆ ಕಷ್ಟ, ನೀವು ಈ ಬ್ಯುಸಿ ಶೆಡ್ಯೂಲಲ್ಲಿದ್ದಾರೆ, ಫುಲ್ಲು ನಿಮಗೆ ಕಸ್ಟಮರ್ಸು ಎಲ್ಲ ಸ್ಟೂಡೆಂಟ್ಸು. ನಿಮ್ಮ ಹೋಟೆಲ್ನ ರುಚಿ ನೋಡಿ ಎಲ್ಲರೂ ಬರ್ತಾ ಇದ್ದಾರೆ. ಕೇವಲ ಮೂರು ತಿಂಗಳಲ್ಲಿ ಈ ಥರದ ಪ್ರೀತಿ ನೀವು ಹೇಗೆ ತಗೊಂಡ್ರಿ ಜನಗಳದ್ದು ವಿಶ್ವಾಸ ಅಂತ?
ಅಂದರೆ ಶನಿವಾರ ಸ್ವಲ್ಪ ಸ್ಪೆಷಲ್ ನಮಗೆ, ಹಾಸ್ಟೆಲ್ ಮಕ್ಕಳು ಜಾಸ್ತಿ ಬರ್ತಾ ಇದ್ದಾರೆ.
ಹಾಂ, ಓಕೆ,
ಇವತ್ತಿನ ಸ್ವಲ್ಪ ಕಡಿಮೆನೇ, ಇನ್ನೂ ಬಂದಿಲ್ಲ, ಜಾಸ್ತಿ ಬರ್ತಾರೆ. ಐದು ಆರು ಗಂಟೆ ಬರ್ತಾ ಇದ್ದಾರೆ.
ಬರ್ತಾ ಇದ್ದಾರೆ, ಒಳ್ಳೆ ಚೆನ್ನಾಗಿ ರಿವ್ಯೂ ಬರ್
ಅಂದರೆ ನಾವು ಬೇರೆ ವೆರೈಟಿ ಮಸಾಲೆನ ಜಾಸ್ತಿ ಹಾಕಲ್ಲ, ನಾವು ಮಾಮೂಲಿ ಫುಡ್ಡೇ ಹಾಕ್ತೀವಿ, ಮನೇಲಿ ಮಾಡ್ದಂಗೆ ಆಗ್ತವೆ.
ನಾವು ಮನೆ food ಮಾಡ್ತಾ ಇದ್ದಾರೆ. ಈಗ ಒಬ್ಬರು ಸ್ಟೂಡೆಂಟ್ ಹೇಳ್ತಾ ಇದ್ರು, ಅಂದರೆ ನಮ್ಮ ತಾಯಿ ಮಾಡೋ food ಸಿಮಿಲಾರಿಟಿ ಇದೆ, ಸೊ ನಾವು ಇಲ್ಲಿಗೆ ಬರ್ತೀವಿ ಅಂತ.
ಹ್ಞೂ
ಹಾಗಾದ್ರೆ ನಿಮ್ಮ ನಿಮ್ಮ ಹೋಟೆಲ್ ಒಂಥರ ತಾಯಿ ಥರ.
ಹೇಳ್ತಾರೆ ಮಕ್ ಮಕ್ಕಳು ಅದೇ ಥರ ಹೇಳ್ತಾ ಇದ್ದಾರೆ ಅವರೂ. ಡೈಲಿ ಬರೋ ಸ್ವಲ್ಪ ಜನ ಬಂದಿಲ್ಲ, ಅವರು ಹಂಗೆ ಹೇಳ್ತಿದ್ದಾರೆ.
ಹಾಂ
ಮಕ್ಕಳು ನಮ್ಮ ಅಮ್ಮಂದಿರಿಗೆಲ್ಲ ಹೇಳ್ಬಿಟ್ಟಿದ್ದೀವಿ, ನಮ್ಗೆ ಒಳ್ಳೆ ಊಟ, ಊರು ಊಟ ಸಿಕ್ಕಿದೆ ನಮಗೆ, ಮನೆ ಫುಡ್ ತಿಂದಂಗೆ ಆಗುತ್ತೆ, ಅದಕ್ಕೋಸ್ಕರ ಒಳ್ಳೆ ಹೋಟ್ಲು ಸಿಕ್ಕಿದೆ ಅಂತ ಅಮ್ಮಂದಿರು ಎಲ್ಲ ಖುಷಿಯಾಗಿದ್ದಾರೆ ಅಂತ.
ಹಾಂ ಓಕೆ. ಅಮ್ಮಂದರು ಕೂಡ ಖುಷಿಯಾಗಿದ್ದಾರೆ, ಪೇರೆಂಟ್ಸು ಕೂಡ.
ಹಾಂ, ಅವ್ರ ಪೇರೆಂಟ್ಸ್ ತುಂಬ ಖುಷಿಯಾಗಿದ್ದಾರಂತೆ. ಹಾಂ, ಅದೇ ಹೇಳ್ತಿದ್ದಾರೆ. ಅದೇ ಖುಷಿ ನಮಗೆ ಶನಿವಾರ.
ದೂರದ
ಅದಕ್ಕೆ ಶನಿವಾರ ಅಂತ ಬಂದರೆ ನಮ್ಗೆ ಸ್ವಲ್ಪ ಸ್ಪೆಷಲ್ ನಮಗೆ.
ಫುಲ್ ರಶ್ ಇದೆ. ಅದೇ ಇಲ್ಲಿ ನಾವು ನೋಡ್ಬೋದು ಫುಲ್ ರಶ್ ಇದೆ. ಇನ್ನೂ ಕೂಡ ಸ್ಟೂಡೆಂಟ್ಸ್ ಸೇರಿದ್ರೆ ನೀವು ಈಗ ತುಂಬ ಜನ ಬಂದಾಗ ಏನು ಮಾಡ್ತೀರಿ? ಇಲ್ಲೆಲ್ಲ ಹೇಗೆ ಟೇಬಲೆಲ್ಲ ನಿಮಗೆ?
ಅರೇಂಜ್ ಮಾಡ್ತೀವಿ, ಬೇಗ ಬೇಗ ಸಪ್ಲೈ ಮಾಡಿಬಿಡ್ತೀವಿ ಫಸ್ಟಾಗಿ. ಸ್ವಲ್ಪ ನಾಲ್ಕು ಗಂಟೆ ರೆಡಿ ಮಾಡಿಬಿಡ್ತೀವಿ.
ನಾಲ್ಕು ಗಂಟೆಗೆ ಎಲ್ಲ ರೆಡಿ ಆಗುತ್ತೆ.
ಹಾಂ, ಶನಿವಾರ ನಾಲ್ಕು ಗಂಟೆ ಎಲ್ಲ ರೆಡಿ ಮಾಡಿಬಿಡ್ತೀವಿ.
ಓಕೆ. ಈ ಹೋಟೆಲ್ನ ಹಿಂದೆ ನಿಮ್ಮ ಎಷ್ಟು ಶ್ರಮ ಉಂಟಮ್ಮ?
ತುಂಬ ಇದೆ.
ಯಾ ಎಷ್ಟು ಗಂಟೆಗೆ ಏಳ್ತೀರಿ ಡೈಲಿ, ಎಷ್ಟು ಇದು ಮಾಡ್ತೀರಿ ಅಂತ?
ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದೇಳ್ತೀವಿ, ಬಂದು ಎಲ್ಲ ಬಂದು ರೆಡಿ ಮಾಡ್ಬೇಕಲ್ಲ ಬೆಳಗ್ಗೆ ಅಡುಗೆ.
ಹ್ಞೂ
ಏಳು ಗಂಟೆ ತಿಂಡಿ ರೆಡಿ ಇರುತ್ತೆ ನಮ್ಮದು. ಇಡ್ಲಿ ದೋಸೆ ಇಡ್ಲಿ ದೋಸೆ ಪಲಾವು ಚಿತ್ರಾನ್ನ ಪೂರಿ ರೆಡಿ ಇರುತ್ತೆ.
ಏಳು ಗಂಟೆಗೆ ಸ್ಟಾರ್ಟು. ಹಾಂ ಹ್ಞೂ ಬೆಳಿಗ್ಗೆ.
ಚಿತ್ರಾನ್ನ ಪುಳಿಯೋಗರೆ ಇಡ್ಲಿ ದೋಸೆ ಡೈಲಿ ಇರುತ್ತೆ.
ಹಾಂ, ಏಳು ಗಂಟೆಗೆ.
ಬೆಳಿಗ್ಗೆ ಏಳು ಗಂಟೆ ರೆಡಿ ಇರುತ್ತೆ. ಹ್ಞೂ ಮತ್ತು ಮತ್ತು ಪೂರಿ ಕಲ್ತಪ್ಪ ಅವೆಲ್ಲ ಮಾಡ್ತೀವಿ.
ಮಧ್ಯಾಹ್ನಕ್ಕೆ ಏನು ಮಾಡ್ತೀರಮ್ಮ? ಹಾಂ, ಮಧ್ಯಾಹ್ನಕ್ಕೆ.
ಮಧ್ಯಾಹ್ನಕ್ಕೆ ಮುದ್ದೆ ಊಟ, ಚಪಾತಿ ಊಟ, ಅನ್ನ ಸಾಂಬಾರು, ಬಜ್ಜಿ ಬೋಂಡ ಇರುತ್ತೆ.
ಓಕೆ. ಅನ್ನ ಸಾಂಬಾರು, ಬಜ್ಜಿ ಬೋಂಡ. ಓಕೆ. ಈಗ ಮುದ್ದೆ ಊಟ ಡೈಲಿ ಇದೆ ಅಂತ ನಿಮಗೆ ಇಲ್ಲಿಗೆಲ್ಲ ಸ್ಟೂಡೆಂಟ್ಸ್ ಎಲ್ಲ ಬ ಬರ್ತಾ ಇದ್ದಾರೆ ಎಲ್ಲರೂ ಕೂಡ.
ಮುದ್ದೆ ಊಟ ಡೈಲಿ ಇರುತ್ತೆ. ಬರ್ತಾ ಇದ್ದಾರೆ.
ನೀವು ಫುಲ್ ಬ್ಯುಸಿ ಆಗಿದ್ರೆ ಈಗ ಈಗ ನೀವು ಮಹಿಳೆಯರಿಗೆ ಒಂದು ಸಂದೇಶ ಕೊಡಿ. ಈಗ ಏನು ಆಗೋದಿಲ್ಲ ನಮ್ಮ ಕೈಯಲ್ಲಿ ಸೊ ಅಂತ ಹೇಳ್ಕೊಂಡು ತಲೆ ಕೆಡಿಸ್ಕೊಂಡಿರ್ತಾರೆ ಕೆಲವರು, ಅವ್ರಿಗೆ ಏನಾದ್ರು ಒಂದು ಒಳ್ಳೆ ಸಂದೇಶ ಕೊಡಿ, ಪ್ರಯತ್ನ ಪಟ್ಟರೆ ಯಾವ ಥರ ಬರ್ಬೋದು ಅಂತ.
ಪ್ರಯತ್ನ ಪಟ್ಟರೆ ಕಷ್ಟಪಟ್ಟರೆ ಯಾವ ಥರ ಬೇಕಾದ್ರೂ ಮುಂದೆ ಬರ್ಬೋದು.
ಹ್ಞೂ
ಅದೆಲ್ಲ ನಮ್ಮ ಕೈಲಿ ಇರೋದು. ಸ್ವಲ್ಪ ಕಷ್ಟಪಡಲೇಬೇಕು, ಸ್ವಂತಾಗಿ ಮಾಡಬೇಕು, ಸ್ವಲ್ಪ ಕಷ್ಟಪಡಲೇಬೇಕು.
ಹ್ಞೂ
ಕಷ್ಟಪಟ್ಟರೆ ಪ್ರತಿಫಲ ಸಿಗುತ್ತೆ. ನಮಗೂ ಫಸ್ಟ್ ಹಂಗೆ ಅಂದ್ಕೊಂಡ್ವಿ, ಅಲ್ಲಿ ತುಂಬ ಹೋಟ್ಲಿದೆಯಲ್ಲ ಅಕ್ಕಪಕ್ಕ, ಆಗುತ್ತಾ ಇಲ್ವೋ ಅಂತ ಒಂದು ಭಯ ಇತ್ತು.
ಹ್ಞೂ ಓಕೆ.
ಆದಮೇಲೆ ಏನೂ ಅನಿಸ್ತಲ್ಲ, ಏನು
ಎಷ್ಟು ಹೋಟೆಲ್ಗಳಿದ್ದರೂ ನಿಮಗೆ ಆಗುವ ವ್ಯಾಪಾರ ನಿಮಗೆ ಆಗ್ತಾ ಇದೆ.
ನಮ್ಗಾಗೋದು ಆಗುತ್ತೆ.
ಅದು ನಿಮ್ಮ ಕೈ ಅಡಿಗೆ ಯಾವುದೇ.
ಹಾಂ ಹಾಂ, ಅದೇ ಸ್ವಲ್ಪ ಭಯ ಇತ್ತು.
ಹಾಂ
ಅಲ್ಲೆಲ್ಲ ಕುಕ್ಕಲ್ಲಿ ಇರ್ತಲ್ಲ ಎಲ್ಲ ಹೋಟ್ಲುಗಳಲ್ಲಿ, ನಾವು ಮಾಡಿದ್ರೆ ಆಗುತ್ತಾ ಇಲ್ಲೋ, ಬ್ಯಾಂಗ್ಳೂರಲ್ಲಿ ಅದು ಮಾಡ್ತಿದ್ವಲ್ಲ, ಇದೇ ಥರ ಟೇಸ್ಟ್ ಇಷ್ಟಪಡ್ತಾರೋ ಗೊತ್ತಿಲ್ಲ.
ಹಾಂ ಓಕೆ
ಕೆಲವು ಜನ ಫಸ್ಟ್ ಹೇಳ್ತಿದ್ರು ಮುದ್ದೆ ಹೋಗಲ್ಲ, ಸುಳ್ಯದಲ್ಲಿ ಜಾಸ್ತಿ ತಿನ್ನಲ್ಲ ಯಾರು, ಮುದ್ದೆ ಹೋಗಲ್ಲ ಇಲ್ಲಿ ಅಂತ.
ಓಕೆ ಓಕೆ
ಆದರೂ ಮಾಡಿದ್ವಿ. ಫಸ್ಟ್ ಒಂದು ಐದು ಮಾಡಿದ್ವಿ, ಹತ್ತು ಮಾಡಿದ್ವಿ, ಈಗ ಒಂದು ಐವತ್ತು ಮಾಡಿದರೂ ಹೋಗ್ತದೆ.
ಓಕೆ.
ಎಷ್ಟು ಮಾಡಿದರೂ ಮುದ್ದೆ ಫುಲ್ ನೈಟು ಪಾರ್ಸೆಲ್ ಹೇಳ್ಬಿಟ್ಟು ಹೋಗ್ತಾರೆ, ನೈಟು ಬೇಕು ಅಂತ.
ಎಷ್ಟು ಮಾಡಿದರೂ ಖಾಲಿ ಆಗ್ತಾರೆ, ಪಾರ್ಸೆಲ್ ಹೇಳಿ ಹೋಗ್ತಾ ಇದ್ದಾರೆ,
ಹಾಂ, ನೈಟು ಮಾಡೋಕೆ ಹೇಳ್ತಾಯಿದ್ದಾರೆ ಸುಮಾರು ಸ್ಟೂಡೆಂಟ್ಗಳು ಹೇಳ್ತಾ ಇದ್ದಾರೆ, ನೈಟ್ ಹೊತ್ತು ಮಾಡಿ ಊಟ ಬೇಕು ನಮ್ಗೆ, ಮುದ್ದೆ ಊಟ ಬೇಕು ಅಂತ.
ಊಟ ಬೇಕು ಅಂತ ಹೇಳ್ತಾ ಇದ್ದಾರೆ.
ನಮಗೆ ಬೆಳಿಗ್ಗೆ ಬೇಗ ಎದ್ದೇಳ್ತೀವಲ್ಲ, ನೈಟ್ ಹೊತ್ತು ಮಾಡೋಕೆ ಆಗ್ತಾಯಿಲ್ಲ
ಓಕೆ. ಹಾಗಾದರೆ ವಿದ್ಯಾ ಅವರ ಕೈ ರುಚಿಯಲ್ಲಿ ಅವರ ಅಮ್ಮನನ್ನು ಕಾಣ್ತಾ ಇದ್ದಾರೆ ನಮ್ಮೆಲ್ಲ ವಿದ್ಯಾರ್ಥಿಗಳು ಇಲ್ಲಿ, ಕ್ಯಾಂಪಸ್ ವಿದ್ಯಾರ್ಥಿಗಳು.
ಹೇಳ್ತಾ ಇದ್ದಾರೆ.
ಈಗ ಅದನ್ನೇ ಹೇಳಿದರು ಒಬ್ಬರು, ನಾವು ಮಾತಾಡ್ತಿರ್ಬೇಕಾದ್ರೆ ಅದನ್ನೇ ಹೇಳಿದರು, ತಾಯಿ ಥರ ನಮಗೆ ಫೀಲ್ ಆಗ್ತದೆ ಅಂತ.
ನಮ್ಮ ಮಕ್ಳಿದ್ದಂಗೆ ಅಲ್ವಾ ಅವ್ರವ್ರಿಗೆ, ನಮಗೊಂಥರ ಖುಷಿ ಆಯ್ತು ಅವ್ರು ಹೇಳ್ದಾಗ.
ಇದು ಮುಖ್ಯ, ಒಂದು ಪ್ರೀತಿ ಇರಬೇಕು.
ಅದಕ್ಕೆ ಸ್ಯಾಟರ್ಡೆ ಒಂಥರ ಫುಲ್ ಸ್ಪೆಷಲಾಗಿ ಮಾಡ್ತೀವಿ. ಎಲ್ಲರೂ ಕೇಳ್ತಾರೆ ಸ್ಯಾಟರ್ಡೆ ಸ್ಪೆಷಲಾಗಿ ಮಾಡ್ತೀರಾ ಅಂತ, ಅವ್ರಿಗೋಸ್ಕರ ಮಾಡ್ತಿರೋದು.
ಹಾಂ, ಸ್ಯಾಟರ್ಡೆ ಬಂದರೆ ವಿದ್ಯಾರ್ಥಿಗಳಿಗೋಸ್ಕರನೇ ಸ್ಪೆಷಲ್ ಆಗಿರುತ್ತೆ.
ಹಾಂ, ಅವ್ರಿಗೋಸ್ಕರನೇ.
ಅಂದರೆ ಮಾಮೂಲಿ ಫುಡ್ಡಿಗಿಂತ ಬೇರೆನೇ ಮಾಡ್ತೀರಾ?
ಹ್ಞೂ, ಸ್ಯಾಟ ಬೇರೆ ದಿವಸ ಹಾಂ ಮಾಮೂಲಿ ಅದೇ ಈ ಫ್ರೈಡ್ ರೈಸ್ ಎಲ್ಲ. ಹೋದ ಸಣ್ಣ ಸ್ಯಾಟರ್ಡೇ ಬಿಸಿಬೇಳೆಬಾತ್ ಮಾಡಿದ್ದೆ.
ಹ್ಞೂ
ಶನಿವಾರ ಅವರೇ ಕೇಳ್ ಕೇಳ್ತೀವಿ ಅವ್ರನ್ನೇ, ನೆಕ್ಸ್ಟ್ ಸ್ಯಾಟರ್ಡೆ ಏನು ಏನು ಮಾಡಬೇಕು ಅಂತ.
okay
ಅವ್ರು ಹೇಳ್ಬಿಟ್ಟು ಹೋಗ್ತಾರೆ, ಬಿಸಿಬೇಳೆಬಾತ್ ಮಾಡಿ, ಈ ಸಲ ಗೀ ರೈಸ್ ಮಾಡಿ ಅಂತ ಹೇಳಿದ್ರು.
ಓಕೆ
ಸ್ಯಾಟ ಹೇಳ್ತಾರೆ ಏನೋ ಸ್ಪೆಷಲ್ ಮಾಡಿ ಅಂತ, ಅಕ್ಕಿ ರೊಟ್ಟಿ ಮಾಡಿ ಜಾಸ್ತಿ ಮಾಡ್ತಾಯಿರ್ತೀವಿ ಶನಿವಾರ.
okay
ಡೈಲಿ ಇರುತ್ತೆ, daily ಈ ಥರ ವೆರೈಟಿ ಜಾಸ್ತಿ ಇರೋಲ್ಲ.
okay
ಅವಲಕ್ಕಿ ಉಪ್ಪಿಟ್ಟು, ಬಜ್ಜಿ ಬೋಂಡ ಇರುತ್ತೆ.
ಓಕೆ.
ಇದು ಸ್ಪೆಷಲ್ ಅವರೇ ಅವ್ರನ್ನೇ ಆರ್ಡರ್ ತಗೋತೀವಿ ನೆಕ್ಸ್ಟ್ ಸ್ಯಾಟರ್ಡೆ ಏನು ಮಾಡಬೇಕು ಅಂತ. ನಿಮ್ಗೆ ಯಾವ್ದು ಈಸಿ ಇರುತ್ತೆ ಅದು ಮಾಡಿ ಅಂತಾರೆ, ಏನು ಕಷ್ಟ ಕೊಡಲ್ಲ ಅವರು.
ಕಷ್ಟ ಕೊಡಲ್ಲ.
ನಿಮ್ಗೆ ಯಾವ್ದು ಈಸಿ ಇರುತ್ತೆ ಅದು ಮಾಡಿ ಅಂತ ಕೇಳಿದರೆ ಹೇಳ್ತಾರೆ, ಇದು ಮಾಡಿ ನಮಗೆ ಅಂತ.
ಈಗ ನಿಮ್ಮ ಮಗಳು ಕೂಡ ಇಲ್ಲಿ ನಿಮಗೆ ಸಹಾಯ ಮಾಡ್ತಾ ಇದ್ದಾರೆ ಅವ್ರ ಜೊತೆಗೆ.
ಹ್ಞೂ, ಮಾಡ್ತಾರೆ ಅವ್ರು ಬೆಳಿಗ್ಗೆ ಸಾಯಂಕಾಲ ಎರಡು ಹೊತ್ತು ಮಾಡ್ತಾರೆ.
ಓಕೆ.
ಸ್ಕೂಲಿಗೆ ಹೋಗೋಕೆ ಮುಂಚೆ ಮಾಡ್ತಾರೆ, ಸ್ಕೂಲಿಂದ ಬಂದ್ಬಿಟ್ಟು ಮಾಡ್ತಾಯಿದ್ದಾರೆ.
ನೀವು ಈ ಬಡತನ ಅನ್ನೋದನ್ನು ಕಂಡು ಬಂದಿದ್ದೀರಾ ಅಲ್ಲ ದುಡ್ಡಿಂದ ನಿಮ್ಮ ಫ್ಯಾಮಿಲಿ ಹೇಗೆ ಬಂದಿರೋದು?
ಸ್ವಲ್ಪ ಬಡತನದಲ್ಲೇ ಬಂದಿದ್ವಿ, ಕಷ್ಟಪಟ್ಟೆ ಬಂದಿದ್ವಿ.
ಹಾಂ ಹ್ಞೂ
ಕಷ್ಟಪಡಲೇಬೇಕಲ್ಲ, ಹೋಟ್ಲ್ ಅಂದಮೇಲೆ ಕಷ್ಟಪಡಲೇಬೇಕಲ್ಲ.
ಹೌದು.
ಬೇರೆ ಬಿಸ್ನೆಸ್ ಮಾಡ್ತಿದ್ವಿ ಮೊದಲು, ಅದು ಬಿಟ್ಬಿಟ್ಟು ಸ್ವಂತಾಗಿ ಏನೋ ಮಾಡ್ಕೊಳ್ಳೋಣ ಅಂತ ಈ ಕೆಲಸಕ್ಕೆ ಇಳಿದ್ವಿ.
ಹಾಂ
ತುಂಬ ಕಷ್ಟ ಆಯಿತು ಬೆಳೆ ಫಸ್ಟ್ ಫಸ್ಟ್ ಬ್ಯಾಂಗ್ಳೂರಲ್ಲಿ.
ಹಾಂ ಹಾಂ
ಬ್ಯಾಂಗ್ಳೂರಲ್ಲಿ ಇಷ್ಟು ನಮ್ಗೆ ಇಷ್ಟು ರೆಸ್ಪಾನ್ಸ್ ಸಿಕ್ಕಿತ್ತಿಲ್ಲ ನಮಗೆ.
ಸುಳ್ಯದ ಜನ ನಿಮಗೆ ಪ್ರೀತಿ ತೋರಿಸಿದ್ದಾರೆ.
ತೋರಿಸ್ತಾರೆ, ಬ್ಯಾಂಗ್ಳೂರಲ್ಲಿ ಇಷ್ಟೊಂದು ರೆಸ್ಪಾನ್ಸ್ ಸಿಕ್ಕಿತ್ತಿಲ್ಲ.
ಸುಳ್ಯದ ಜನರ ಪ್ರೀತಿ ಜೊತೆಗೆ ಇಲ್ಲಿಯ ವಿದ್ಯಾರ್ಥಿಗಳು ಕೂಡ ನಿಮ್ಮ ಜೊತೆಗೆ,
ನಮ್ಮ ಮನೆಯವ್ರು ಹೆಲ್ಪ್ ಮಾಡ್ತಾರೆ, ಅವರು ಆಟೋ ಓಡಿಸ್ತಿದ್ದಾರೆ.
ಮನೆಯವರು.
ಹ್ಞೂ, ಫುಲ್ ರಶ್ ಇದ್ದಾಗ ಬರ್ತಾರೆ ಮಧ್ಯಾಹ್ನ ಟೈಮು.
ಓಕೆ
ಬೆಳಿಗ್ಗೆ ಒಂದು ಹತ್ತು ಗಂಟೆವರೆಗೂ ಫುಲ್ ಬರ್ ಮಾಡಿಬಿಟ್ಟು ಹೋಗ್ತಾರೆ ಕೆಲಸಕ್ಕೆ.
ಓಕೆ. ನಿಮ್ಮ ಮಗನಿಗೇನೋ ಹುಷಾರಿಲ್ಲ ಅಂತ ಹೇಳಿದ್ರಿ, ಏನಾಯಿತು?
ಅವನಿಗೆ ಸ್ವಲ್ಪ ಹೊಟ್ಟೆ ನೋವು, ಅದನ್ನು ಕರುಳೇನೋ ಊದ್ಕೊಂಡಿದೆ ಅಂದ್ಬಿಟ್ಟು ಮಂಗ್ಳೂರು ಕರ್ಕೊಂಡೋಗಿದ್ದಾರೆ.
ಹಾಂ ಓಕೆ. ಈ ಒಂದು ನಡುವೆ ಕೂಡ ನೀವು ಬಂದವರಿಗೆ ನೀವು food
ಮಾಡಲೇಬೇಕಲ್ಲ, ಅದಕ್ಕೆ ನಾನು ಹೋಗ್ಬೇಕಾಯಿತು, ಅಲ್ಲಿ ಲೇಡೀಸ್ ಯಾರೋ ಹೋಗ್ಬೇಕು ಅಂತ. ಇನ್ನು ಮಾಡೋರಿಲ್ಲ ಅಂದ್ಬಿಟ್ಟು ನನ್ನ ಬಿಟ್ಬಿಟ್ಟು ಅವರು ಹೋಗಿದ್ದಾರೆ.
ಹಾಂ
ನಿನ್ನೆ ಕ್ಲೋಸ್ ಮಾಡಿದ್ವಿ.
ಅವರು ಹೋಗಿದ್ದಾರೆ. ಹಾಂ
ನಿನ್ನೆ ತುಂಬ ಜನ ವಾಪಸ್ ಹೋದ್ರು, ಫೋನ್ ಬರ್ತಾಯಿತ್ತು, ಯಾಕೆ ಕ್ಲೋಸ್ ಮಾಡಿದ್ರಿ, ಯಾಕೆ ಕ್ಲೋಸ್ ಮಾಡಿದ್ರಿ ಅಂತ.
ಹ್ಞೂ ಒಂದು ದಿವಸ ಕ್ಲೋಸ್ ಮಾಡಿದ್ದಕ್ಕೆ ಕಾಲ್ ಬರ್ತದೆ ನಿಮಗೆ.
ಕ್ಲೋಸ್ ಮಾಡಿದ್ರೆ ಇಲ್ಲ, ಬಂದ್ಬಿಟ್ಟು ಹೋಗಿದ್ವಿ, ಹುಷಾರಿಲ್ಲ ಮೆಡಿಕಲ್ ಇದು ಅಂದ್ಬಿಟ್ಟು
ಓಕೆ. ಇನ್ ಕೇಸ್ ಯಾರಾದರೂ ಈಗ ನಿಮಗೆ food ಫಂಕ್ಷನ್ಗಳಿಗೆ food ಕೇಳಿದರೆ, ನಮಗೆ ಬೇಕು ಅಂತ ಕೇಳಿದರೆ ಕ್ಯಾಟ್ರಿಂಗ್ ಸರ್ವಿಸ್ ಉಂಟು, ಕೊಡ್ತೀರಾ?
ಮಾಡಿಕೊಡ್ತೀವಿ. ಮೊನ್ನೆ ಮಾಡಿಕೊಟ್ವಿ, ಇಲ್ಲಿ ಲಾ ಕಾಲೇಜಲ್ಲಿ ಫಂಕ್ಷನ್ ಇತ್ತಂತೆ ಬೀಳ್ಕೊಡುಗೆ, ಪಡ್ಡು ಐನೂರು ಪಡ್ಡು ಖಾರ ಚಟ್ನಿ ಆರ್ಡ್ರ್ ಕೊಟ್ಟಿದ್ದರು, ಮಾಡಿಕೊಟ್ಟಿದ್ವಿ.
ಓಕೆ. ಹ್ಞೂ ಓಕೆ. ಯಾರೇ ಕೇಳಿದ್ರು ಸುಳ್ಯ ತಾಲೂಕಲ್ಲಿ ಮಾಡಿಕೊಡ್ತೀರಾ?
ಹಾಂ, ಮಾಡಿಕೊಡ್ತೀವಿ ಮಾಡಿಕೊಡ್ತೀವಿ.
ಓಕೆ. ಇವರು ಕ್ಯಾಟ್ರಿಂಗ್ ಸರ್ವಿಸ್ ಕೂಡ ಅಗತ್ಯ ಬಿದ್ದವರಿಗೆ ಕೊಟ್ಟು ಕೊಡ್ತಾರೆ. ಅಂದರೆ ನಿಮಗೆ ಏನಾದರೂ ಮನೆಗೆ ಏನಾದರೂ ಕಾರ್ಯಕ್ರಮಕ್ಕೆ ಅಡುಗೆ ಬೇಕು ಅಂತ ಹೇಳಿದರೆ ಇವರು ಮಾಡಿಕೊಡ್ತಾರೆ, ಇದು
ಹ್ಞೂ, ಫಸ್ಟ್ ಹೇಳ್ಬಿಡು, ಹೇಳಿದ್ರೆ ಮಾಡಿಕೊಡ್ತೀವಿ.
ಮಾಡಿಕೊಡ್ತೀರಿ ಮೊದಲೇ?
ಇಲ್ಲಿ ಪಡ್ಡು ಜಾಸ್ತಿ ಹೋಗ್ತದೆ, ದೋಸೆ ಪಡ್ಡು.
ಹ್ಞೂ ಹಾಂ ಮಾಡಿಕೊಟ್ಟಿದ್ದೀರಲ್ಲ.
ಮೊನ್ನೆ ಮಸಾಲೆ ಪಡ್ಡು ಮಾಡಿಕೊಟ್ಟಿದ್ವಿ.
ಶುದ್ಧವಾದಂಥ ಆಹಾರ. ಇಷ್ಟೆಲ್ಲ ವಿದ್ಯಾರ್ಥಿಗಳನ್ನು ಬಾಯನ್ನು ರುಚಿಪಡಿಸಿದೆ ಅಂತ ಹೇಳಿದರೆ ಅವರು ಮಾಡಿರೋ ಇವರ ವಿದ್ಯೆ ಅವರ ಕೈಚಳಕ. ಹಾಗಾಗಿ ವಿದ್ಯೆ ಅವರು ನಮ್ಮ ಬೆಂಗಳೂರಿಂದ ಬಂದರೂ ಕೂಡ ಅವರು ಇವತ್ತು ನಮ್ಮ ಸುಳ್ಯದಲ್ಲಿ ಸುಳ್ಯದವರೇ ಆಗಿದ್ದಾರೆ. ಎಷ್ಟೊಂದು ಎಷ್ಟೋ ಮಕ್ಕಳು ಅವರ ಆಹಾರವನ್ನು ಮನೆಯವ್ರನ್ನ ಮಿಸ್ ಮಾಡ್ಕೊಂಡಿದ್ರು ಕೂಡ ವಿದ್ಯೆ ಅವರ ಕೈ ರುಚಿ ಮೂಲಕ ನೆನಪು ಮಾಡ್ಕೊಳ್ತಾರೆ. ನಿಜಕ್ಕೂ ವಿದ್ಯೆ ಅವರು ಗ್ರೇಟು. ಅವರಿಗೆ ನೀವೆಲ್ಲರೂ ಪ್ರೋತ್ಸಾಹ ಮಾಡಿ. ಜೊತೆಗೆ ನಾಳೆ ಏನಾದರೂ ನಿಮಗೆ ಮನೆಗೆ ಏನಾದ್ರು ಕಾರ್ಯಕ್ರಮಕ್ಕೆ food ಬೇಕು ಅಂತ ಹೇಳಿದರೆ ವಿದ್ಯಾ ಅವರ ನಂಬರು, ಅವರ ಮನೆಯವರ ನಂಬರೆಲ್ಲ ನಾವು ಹಾಕಿರ್ತೇವೆ ಡಿಸ್ಕ್ರಿಪ್ಷನಲ್ಲಿ. ನೀವು ಬಂದು ಅವರ ಜೊತೆ ಮುಂಚಿತವಾಗಿ ಅಲ್ಲ ಮೇಡಮ್, ಮುಂಚಿತವಾಗಿ ಇದು ಮಾಡಿದರೆ ಮಾಡಿಕೊಡ್ತಾರೆ.
ಮುಂಚಿತವಾಗಿ ಹೇಳ್ಬೋದು, ಮಾಡಿಕೊಡ್ತೀವಿ.
ಹಾಗೆಯೇ ಒಳ್ಳೆ ಒಳ್ಳೆಯ ಆಹಾರಗಳು ಸಿಗ್ತದೆ. ನನಗಂತೂ ನಿಜ ಹೇಳ್ತೇನೆ, ನಾನಂತೂ ಇಲ್ಲಿ ಬಂದು ರಿವ್ಯೂ ಕೊಟ್ಟಿರೋದು ನಂಗೆ ತುಂಬ ಖುಷಿ ಆಯಿತು. ಹಾಗೆ ಇವರು ಕಷ್ಟದಿಂದ ಬಂದವರು, ಇವರನ್ನ ಇಷ್ಟಪಟ್ಟು ಇವರನ್ನ ಮೇಲೆ ಬೆಳೆಸಬೇಕು. ನಮ್ಮ ಸುಳ್ಯದ
ಹಾಸ್ಪಿಟ್ಲ್ ತುಂಬ ಹೆಲ್ಪ್ ಆಗುತ್ತೆ. ರಾಗಿ ರೊಟ್ಟಿ, ರಾಗಿ ಮುದ್ದೆ. ಹಾಸ್ಪಿಟ್ಲ್ ಬರ್ತಾರಲ್ಲ, ಕೆಲವು ಶುಗರ್ ಪೇಷಂಟ್ ಇರ್ತಾರಲ್ಲ, ಅವ್ರು ರಾಗಿ ರೊಟ್ಟಿ ಬೇಕು, ರಾಗಿ ಮುದ್ದೆಲ್ಲ ರಾಗಿ ರೊಟ್ಟಿ ಸಿಗುತ್ತಲ್ಲ ಇಲ್ಲಿ, ಯಾವತ್ತು ಬರ್ತಾರೆ.
ಹೌದು ಬರ್ತಾರಲ್ಲ
ಕೆಲವ್ರು ಮಧ್ಯಾಹ್ನ ಹೇಳ್ಬಿಟ್ಟು ಹೋಗ್ತಾರೆ ಮುದ್ದೆ ಮಾಡಿಕೊಟ್ಟು ಅಂತ.
ಮಧ್ಯಾಹ್ನಕ್ಕೆ
ಹಾಂ, ನೈಟಿಗೂ ಮುದ್ದೆ ದುಡ್ಡು ಕೊಟ್ಟು ಹೋಗ್ಬಿಡ್ತಾರೆ.
ಹೋಗ್ತಾರಲ್ಲ.
ಹೋಗ್ತಾರೆ.
ಓಕೆ, ಹಾಗಾದರೆ ನೀವು ತುಂಬ ಬೆಳಿಗ್ಗೆ ಬೇಗ ಎದ್ದು ರೆಡಿ ಆಗಬೇಕಾಗ್ತದೆ ಇದಕ್ಕೆಲ್ಲ, ಈ ವ್ಯವಸ್ಥೆಗಳನ್ನೆಲ್ಲ ಮಾಡಲಿಕ್ಕೆ
ರೆಡಿ ಆಗ್ಬೇಕು, ಮಾಡ್ಬೇಕು ಮಾಡ್ಬೇಕು ಎಲ್ಲ ಥರ ಮಾಡಬೇಕು. ಮಧ್ಯಾಹ್ನ ಮುದ್ದೆಗೂ ರಸ ಮಾಡಬೇಕು, ಸಾಂಬಾರು ಮಾಡಬೇಕು, ಹುಡಿ ಪಲ್ಯ, ಚಪಾತಿ ಗಸಿ ಎಲ್ಲ ಮಾಡಬೇಕಲ್ಲ.
ಎಲ್ಲ ಮಾಡಬೇಕು.
ನಾಲ್ಕೈದು ಥರ ಐಟಮ್ ಮಾಡ್ಬೇಕು.
ಈಗ ನಿಮಗೆ ಇದು ಇಲ್ಲೆಲ್ಲ ಇದ್ದಾರಲ್ಲ ನಿಮ್ಮ ಜೊತೆ ಎಲ್ಲ ಮಹಿಳೆಯರೇ ಇದ್ದಾರೆ ನಿಮ್ಮ ಕೆಲಸಕ್ಕೆ?
ಮತ್ತು ಹಾಂ, ಇವ್ರು ಇವಾಗ ಬಂದಿರೋದು ಇದ್ದಾರೆ ಮಹಿಳೆಯರು ಇದ್ದಿದ್ದು, ಇನ್ಯಾರು ಇಟ್ಕೊಂಡಿಲ್ಲ.
ಹಾಂ, ಓಕೆ, ಎಲ್ಲ ಅವರು ನಿಮ್ಮ ಕೆಲಸಗಳನ್ನೆಲ್ಲ ಮಾಡ್ಕೊ ಎಲ್ಲ ಚೆನ್ನಾಗಿ ಮಾಡ್ತಾರೆ.
ಎಲ್ಲ ಹೊಂದ್ಕೊಂಡು ಚೆನ್ನಾಗಿ ಮಾಡ್ತಾರೆ. ಎಲ್ಲ ಅಡುಗೆ ಹೆಲ್ಪ್ ಮಾಡ್ತಾರೆ, ಎಲ್ಲದಕ್ಕೂ ಮಾಡ್ತಾರೆ ಅವರು. ಅರ್ಜೆಂಟ್ ಇದ್ದಾಗ ಅಡುಗೆ ಬಂದು ಹೆಲ್ಪ್ ಮಾಡಿದ್ರೆ ಮಾಡ್ತಾರೆ. ತರಕಾರಿ ಕಟ್ ಮಾಡೋದು ಅವೆಲ್ಲ ಇದ್ದರೆ ಓಕೆ ಅಂತ ಪಾತ್ರೆ ತೊಳೆಯೋಕ್ಕಿದ್ದಾರೆ.
ಓಕೆ ಓಕೆ
ಇಬ್ಬರು ಎಲ್ಲ ಥರ ಹೆಲ್ಪ್ ಮಾಡ್ತಾರೆ. ಚಪಾತಿ ಕಲಸೋದು, ಪೂರಿ ಕಲಸೋದು, ಎಲ್ಲ ಥರ ಮಾಡ್ತಾರೆ.
ಎಲ್ಲ ಓಕೆ. ಒಟ್ಟಲ್ಲಿ ವಿದ್ಯೆಯವರ ಮಾತನ್ನು ನಾವು ಕೇಳಿದ ನಂತರ ನಿಮ್ಮಲ್ಲೂ ಕೂಡ ಕೆಲವರಿಗೆ ಇರ್ಬೋದು ಎಲ್ಲಿ ಇದು ಹೇಗೆ ಬರಬೇಕು ಅಂತ. ನಾವು ಕೂಡ ಒಂದು ಡಿಸ್ಕ್ರಿಪ್ಷನಲ್ಲಿ ಮ್ಯಾಪ್ ಇದೆಲ್ಲ ಹಾಕಿರ್ತೇವೆ. ನೇರವಾಗಿ ಬೆಂಗಳೂರು ಕೆಫೆಗೆ ಬರುವ ಹಾಗೆ ಬರುವವರು ಸ್ಟೂಡೆಂಟ್ಸ್ ಆಗಿರ್ಬೋದು, ಯಾ ಎಲ್ಲರೂ ಆಗಿರ್ಬೋದು, ಬರುವವರು ಇಲ್ಲೇ ಬನ್ನಿ. ತುಂಬ ದೂರ ಏನಿಲ್ಲ, ನಮ್ಮ ಸುಳ್ಯದಲ್ಲಿ ಇರುವಂಥ ಕೆ ವಿ ಜಿ ಕುರಂಜಿ ಸರ್ಕಲಲ್ಲಿರುವಂಥದ್ದು. ಸೊ ವಿದ್ಯಾ ಅವರ ಫ್ಯಾಮಿಲಿಗೆ ಹಾಗೆ ಅವರ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಇನ್ನೂ ಒಳ್ಳೆ ಒಳ್ಳೆಯ ಫುಡ್ಗಳನ್ನು ಮಾಡಿ ಜನರ ಪ್ರೀತಿಯನ್ನು ಗೆಲ್ಲಿ, ಹೃದಯವನ್ನು ಗೆಲ್ಲಿ. ಕೇವಲ ವ್ಯಾಪಾರ ಅಲ್ಲದೆ ಅಡುಗೆಯ ಮೂಲಕ, ಕೈತುತ್ತಿನ ಮೂಲಕ ನೀವು ಜನರ ಮನಸ್ಸನ್ನು ಗೆಲ್ಲಿ ಅಂತ ನಾವು
ಮಾಡ್ತೀವಿ ನಾವು ಅದೇ ಥರ ಮಾಡೋದು. ನಾವು ರೇಟು ಅಷ್ಟೇ, ಎರಡು ಡೇಸಿಂದ ಜಾಸ್ತಿ ಮಾಡೋಲ್ಲ, ಎಲ್ಲದು ಕಡಿಮೆನೇ
ಹಾಂ ರೀಸನೇಬಲ್ ಪ್ರೈಸಲ್ಲಿ ಬೆಸ್ಟ್ food ಕೊಡ್ತಾರೆ.
ಅಷ್ಟೇ.
ಇವರನ್ನು ಸಂಪರ್ಕ ಆಗಿ. ಇವರ ಹೋಟೆಲ್ ಹೋಟೆಲ್ ಅಂದರೆ ಅದು ಒಂದು ಹೋಟೆಲ್ ಥರ ಅನಿಸಲ್ಲ ಇಲ್ಲಿಗೆ ಬಂದರೆ. ಒಂದು ಮನೆಯೊಳಗೆ ನಾವು ಹೇಗೆ ಬರ್ತೀವಿ, ನಮ್ಮ ಮನೆಯೊಳಗೆ ನಾವು ಹೇಗೆ ಹೋಗ್ತೀವಿ ಅದೇ ಥರ ಅನಿಸ್ತದೆ ಇಲ್ಲಿ ಬರ್ ಬರಲಿಕ್ಕೂ ಕೂಡ. ಯಾಕೆ ಎಲ್ಲ ಮಹಿಳೆಯರು, ಎಲ್ಲ ತಾಯಿಯಂದ್ರಿಗೂ ನಮಗೆ ಅವ್ರು ನೋಡೋಗ್ಲೇ ತಾಯಿಯಂದ್ರ ಥರ ನಮಗೆ ಬ
ಅವರು ಚೆನ್ನಾಗಿ, ಮತ್ತು ಇನ್ನೊಬ್ರು ಅಕ್ಕಮ್ಮ ಅವರು ಅಷ್ಟೇ, ನಾವೆಲ್ಲರೂ ಮಕ್ಕಳು ಮಕ್ಕಳು ಮಗ ಅಂತಲೇ ಮಾತಾಡಿಸ್ತಾರೆ, ಎಲ್ಲ ಪ್ರೀತಿಯಿಂದ ಮಾತಾಡ್ಸೋದು ಅವರು.
ಹಾಂ ಎಲ್ಲ ಬಂದವ್ರನ್ನೆಲ್ಲ ಭಾಳ ಪ್ರೀತಿಯಿಂದ ಮಾತಾಡ್ತಾರೆ. ಅದಕ್ಕೆ ನೋಡಿ ಇವತ್ತು ಇಷ್ಟು ಒಂದು ಜನ ಇದ್ದಾರೆ ನಮ್ಮ ಇಲ್ಲಿ.
ಇವತ್ತು ಇನ್ನೂ ಕಡಿಮೆ, ಯಾಕೆ ಗೊತ್ತಿಲ್ಲ, ಸ್ಟೂಡೆಂಟ್ಸ್ ಸ್ವಲ್ಪ ಊರಿಗೆ ಹೋಗಿರೋ ಕಾಣುತ್ತೆ. ಅವ್ರು ಇನ್ನೂ ತುಂಬ ಪ್ರೀತಿಯಿಂದ ಬಂದ ತಕ್ಷಣ ಹಂಗೆ ತಪ್ಕೊಬಿಡ್ತಾರೆ.
ಹಾಂ
ಒಂದು ನಾಲ್ಕೈದು ಜನ ಬರ್ತಾರೆ ಅವರು, ತುಂಬ ಖುಷಿ ಪಡ್ತಾರೆ ಅವ್ರು.
ಹೌದು, ಸ್ಟೂಡೆಂಟ್ಸ್ಗೆ ಖುಷಿ ಪಡ್ತಾರೆ.
ಅವ್ರು ಇವತ್ತು ಬಂದಿಲ್ಲ, ಇವತ್ತು
ಇವತ್ತು ಬರಲಿಲ್ಲ. ಓಕೆ, ಬರ್ಬೋದು ಅನಿಸುತ್ತೆ, ಇನ್ನೂ ಟೈಮ್ ಇದೆಯಲ್ಲ, ಸಂಜೆ ಅಷ್ಟೊತ್ತಿಗೆ ಬರ್ತಾರೆ.
ಬರ್ಬೋದು.
ಕೆಲವರು ಹೊರಗಡೆ ಟ್ರಿಪ್ ಹೋಗಿರ್ತಾರೆ, ಬರ್ತಾರೆ.
ಫಸ್ಟ್ ಬಂದಿರೋದು ಅವರು. ಅವ್ರು ಬಂದು ಎಲ್ಲರನ್ನೂ ಕರ್ಕೊಂಡ್ಬಂದರು, ಎಲ್ಲರೂ ಪಬ್ಲಿಸಿಟಿ ಮಾಡಿಬಿಟ್ರು.
ಹಾಂ ಹಾಂ
ಅವರು ಮೇನ್ ಇರೋದು. ಒಂದು ಐದು ಜನ ಇದ್ದಾರೆ.
ಓಕೆ ಓಕೆ, ವಿದ್ಯೆಯವರು ಭಾಳ ಖುಷಿಯಲ್ಲಿದ್ದಾರೆ. ಹಾಗೆ ಅವರು ಖುಷಿ ಖುಷಿಯಾಗಿರಲಿ. ಸ್ಕೂಲಿಗೆ ಹೋಗೋದು ಇಲ್ಲಿ ಯಾವ ಸ್ಕೂಲ್?
ನಾವು
ಸೇಂಟ್ ಜೋಸೆಫ್. ಹಾಂ, ನೀನು ಸೇಂಟ್ ಜೋಸೆಫ್.
ಸೆಂಟ್ ಜೋಸೆಫ್.
ಎಷ್ಟನೇ ಕ್ಲಾಸು ನೀನು?
ಐದನೇ ಕ್ಲಾಸ್. ಎರಡನೇ.
ಎರಡನೇ ಕ್ಲಾಸು. ಇಲ್ಲೆಲ್ಲ ನಿನಗೆ food ಎಷ್ಟು ಖುಷಿ ಆಗ್ತದಾ?
ಹಾಂ,
ಏನು ಏನೇ ಏನೇನು ಇಷ್ಟ ಆಗ್ತದೆ ನಿನಗೆ ಇಲ್ಲಿ?
ನನಗೆ ದೋಸೆ, ಪಲಾವು, ಚಿತ್ರಾನ್ನ, ಪುಳಿಯೋಗರೆ ಅಷ್ಟೇ.
ಹ್ಞೂ ಓಕೆ, ಹ್ಞೂ ಹ್ಞೂ ಎಲ್ಲ ಇಷ್ಟಪಡ್ತೀಯ?
ಹ್ಞೂ
ಎಲ್ಲ ಸಂಜೆ ಬಂದು ಇಲ್ಲಿ ತಿನ್ನೋದಾ ಹೇಗೆ?
ಹಾಂ,
ಸಂಜೆ ಬಂದಾಗ ಸ್ಕೂಲಿಂದ ಬಂದಾಗ ಇಲ್ಲಿ ಬಂದು ತಿನ್ನೋದಾ?
ಒಂದೊಂದು ಸರಿ.
ಒಂದೊಂದು ಸಲ. ಹ್ಞೂ, ಇಲ್ಲ ಅಂತ ಹೇಳಿದರೆ ಆದಿತ್ಯವಾರ ಶನಿವಾರ ಹೀಗೆ ಬರ್ತೀಯ ಅಲ್ಲ? ಹ್ಞೂ, ಎಂತ ಹೇಳಿದ್ದು ನಿನ್ನ ಹೆಸರು?
ಹಾಂ, ಮೋಹಿತ್.
ಹೆಸರೆಂತ? ಮೋಹಿತ್. ನಿಂದು?
ಲೇಖನ.
ಲೇಖ. ಇದೆಲ್ಲ ನಮ್ಮ ವಿದ್ಯೆ ಅವರ ಫ್ಯಾಮಿಲಿಯವರು ಎಲ್ಲ ಎಲ್ಲರೂ ಕೂಡ ಒಂದು ತುಂಬ ಕುಟುಂಬ ಇಲ್ಲೊಂದು ಹೋಟೆಲ್ ನಡೆಸ್ತಾ ಇರುವಂಥದ್ದು. ಅವ್ರು ಒಳಗಿದ್ದಾಳಲ್ಲ ಹುಡುಗಿ, ತುಂಬ ಹುಷಾರಿದ್ದಾಳೆ ಅವಳು, ತುಂಬ ಚೂಟಿಯಾಗಿ. ಇಲ್ಲೆಲ್ಲ ಎಷ್ಟೇ ಜನ ಬರಲಿ ಅವಳೊಬ್ಬಳು ನಿಂತು ನಿಭಾಯಿಸ್ತಾಳೆ ರಜೆ ಟೈಮಲ್ಲಿ.
ಅದು ತಾಯಿಗೆ ಸಹಾಯ ಮಾಡ್ತಾಳೆ ರಜೆ ಟೈಮಲ್ಲಿ. ಓದ್ಲಿಕ್ಕೂ ಕೂಡ ಹುಷಾರಿದ್ದಾಳೆ ಅಲ್ಲೇನಾ? ಹುಷಾರಿದೆಯಲ್ಲ ಓದಲಿಕ್ಕೆ? ಹ್ಞೂ, ಓದಲಿಕ್ಕೂ ಕೂಡ ಹುಷಾರಿದ್ದಾಳೆ. ಹಾಗೆ ಈ ಎಲ್ಲ ಫ್ಯಾಮಿಲಿಯವರಿಗೆ ಅಷ್ಟೊಂದು ಸಕ್ಸಸ್ಫುಲ್ ಜರ್ನಿಯಲ್ಲಿದ್ದಾರೆ ಇವರೆಲ್ಲ. ಸಣ್ಣ ಟೈಮಲ್ಲೂ ದೊಡ್ಡವಾದ ಅಚೀವ್ಮೆಂಟ್ ಮಾಡಿದ್ದಾರೆ. ಈ ದೊಡ್ಡ ಅಚೀವ್ಮೆಂಟ್ ಮಾಡಿರುವಂಥ ಈ ಫ್ಯಾಮಿಲಿಗೆ ನೀವೆಲ್ಲರೂ ಕೂಡ ಒಂದು ಸಪೋರ್ಟ್ ಮಾಡಿ. ಅದೇ ರೀತಿಯಲ್ಲಿ ಸುಳ್ಯಕ್ಕೆ ಬಂದವರು ಬ್ಯಾಂಗ್ಳೂರ್ ಕೆಫೆಗೆ ಬನ್ನಿ. ಕೆ ವಿ ಜಿ ಸರ್ಕಲಲ್ಲಿರೋದು, ನಾನು ಮತ್ತೊಮ್ಮೆ ಹೇಳ್ತೇನೆ, ಕೆ ವಿ ಜಿ ಸರ್ಕಲಲ್ಲಿದೆ. ಬನ್ನಿ, ಇಲ್ಲಿ ಫುಡ್ಡನ್ನು ಟೇಸ್ಟ್ ಮಾಡಿ. ನಿಮಗಿಷ್ಟ ಆಗುತ್ತೆ. ನನಗಿಷ್ಟ ಆಯಿತು, ಪರ್ಸ್ನಲಿ ನನಗಿಷ್ಟ ಆಯಿತು. ಒಂದು ಸಲ ನೀವು ವಿದ್ಯೆಯವರ ಕೈ ರುಚಿ ತಿಂದರೆ ಖಂಡಿತವಾಗಿ ನಿಮಗೆ ಮತ್ತೊಂದು ಸಲ ನೀವು ಈ ಹೋಟೆಲಿಗೆ ಬರ್ತೀರಿ. ಯಾಕಂದರೆ ಇಲ್ಲಿ ಕಸ್ಟಮರ್ಸ್ ಈಗಾಗ ಬಂದಿರೋ ಸ್ಟೂಡೆಂಟ್ಸ್ಗಳು ನಿಮಗೆ ರಿವ್ಯೂಸ್ ಕೊಟ್ಟಿರ್ತಾರೆ. ಮೊದಲ ಸಲ ಬಂದವರು ಎರಡನೇ ಸಲ ಬಂದಿದ್ದಾರೆ. ಹಾಗೆ ಅಂದರೆ ಈಗ ಸ್ವಲ್ಪ ಸಮಯ ಆಗಿರೋದಷ್ಟೇ. ಇನ್ನು ಮುಂದಿನ ದಿವಸಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಈ ಹೋಟೆಲ್ ಬೆಳೀಲಿ, ಸುಳ್ಯದಲ್ಲಿ ಒಂದು ದೊಡ್ಡ ಹೋಟೆಲ್ ಆಗಿ ಬೆಳೀಲಿ, ಉದ್ಯಮವನ್ನು ಮಾಡಲಿ ವಿದ್ಯೆಯವರು ಸಕ್ಸಸ್ಫುಲ್ ಜರ್ನಿಯಾಗಿ. ಯಾಕಂದರೆ ಒಬ್ಬಳು ಮಹಿಳೆ ಇಷ್ಟು ಮುಂದೆ ಬಂದು ಒಂದು ಸ್ವಾವಲಂಬಿ ಜೀವನಕ್ಕೆ ನಿಂತಿರೋದು ನಮಗೆಲ್ಲರಿಗೂ ಖುಷಿ. ಮಹಿಳಾ ಸಬಲೀಕರಣ ಆಗಬೇಕು ಅಂತ ಸರ್ಕಾರದವರೆಲ್ಲ ಹೇಳ್ತಾ ಇರ್ತಾರೆ. ಅದೇ ರೀತಿಯಲ್ಲಿ ವಿದ್ಯಾ ಅವರು ಮಹಿಳೆಯ ಸಬಲೀಕರಣ ಅಂದರೆ ಮಹಿಳೆಯರು ಏನು ಬೇಕಾದರೂ ನಾವು ಸಾಧನೆ ಮಾಡ್ಬೋದು ಅನ್ನೋದನ್ನು ವಿದ್ಯೆಯವರು ತೋರಿಸ್ಕೊಟ್ಟಿದ್ದಾರೆ. ಹಾಗೆ ಮತ್ತೊಂದು ಸಲ ಇಡೀ ತಂಡಕ್ಕೆ ನಾನು ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ಮುಗಿಸ್ತೇನೆ. ಧನ್ಯವಾದಗಳು, ನಮಸ್ಕಾರ.